ಹಾಯ್, ಹಲೋ, ನಮಸ್ಕಾರ. Zee Kannada News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಮೊದಲಿಗೆ ಎಲ್ಲಾ ಕನ್ನಡಿಗರಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಅಂದ್ರೆ 2026 ಎಲ್ಲರ ಜೀವನದಲ್ಲೂ ಕೂಡ ಸುಖ, ನೆಮ್ಮದಿ, ಶಾಂತಿ ಎಲ್ಲವನ್ನ ಕೂಡ ಕೊಡ್ಲಿ. 2025ರಲ್ಲಿ ಯಾರ್ಯಾರೋ ಏನೇನೋ ಅನ್ಕೊಂಡಿದ್ರಿ, ಅಯ್ಯೋ 2025 ಕಳಿತಪ್ಪ, ಏನೇನೋ ಅನ್ಕೊಂಡಿದ್ದೆ, ಬಟ್ ಏನೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಅನ್ಕೊಂಡಿದ್ರಿ. ಆದ್ರೆ ನಾವೀಗ 2026ಕ್ಕೆ ಕಾಲಿಟ್ಟಿದೀವಿ. ಇನ್ನು 12 ತಿಂಗಳು ಬಾಕಿ ಇದೆ. ಏನೇನ್ ಅನ್ಕೊಂಡಿದ್ರಿ ಎಲ್ಲವನ್ನು ಕೂಡ ಫುಲ್ ಚಿಲ್ಲಿಯಾಗಿ, ಮಜ್ಜುವಾಗಿ, ಚಿಂದಿ ಚಿಂದಿಯಾಗಿ ಕೆಲಸವನ್ನ ಮಾಡ್ಕೊಳ್ತಾ ಹೋಗ್ರಿ. ಏನೇನ್ ಅನ್ಕೊಂಡಿದ್ರಿ ಎಲ್ಲಾ ಕೂಡ ಈ ವರ್ಷ ನೆರವೇರ್ಲಿ ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹೊಸ ವರ್ಷ ಅಂದ್ಮೇಲೆ ಹೊಸದಾಗಿ ಏನಾದ್ರೂ ಇರ್ಲೇಬೇಕಲ್ವಾ? ಎಸ್, ಹೊಸದಾಗಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿಯನ್ನ ಕೊಟ್ಟಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜೂನಿಯರ್ ಡೆವಿಲ್ ಆಗಿರುವಂತಹ ಹ್ಯಾಂಡ್ಸಮ್ ಹಂಕ್ ಯುವರಾಜ್ ಅವರು ನಮ್ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಹಾಯ್ ಯುವರಾಜ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, ನಮಸ್ತೆ.
ಮೊದಲನೇದಾಗಿ ತಮ್ಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ.
ಹೇಗಿದ್ದೀರಾ?
ಆರಾಮ್, ನೀವು?
ನಾನು ಸಕ್ಕತ್ತಾಗಿದ್ದೀನಿ. ನೋಡ್ತಾ ಇದ್ರಲ್ಲ ನೀವು, ಹೊಸ ವರ್ಷದಲ್ಲಿ ಏನೇನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಮ್ಯಾಮ್, ನನಗೆ ಹೆಚ್ಚಾಗಿ ಇದೆ ಕೆಲಸ ಮಾಡಬೇಕು ಅಂತಲೇ ಇರೋದು.
ಓಕೆ.
ಅವಕಾಶಗಳನ್ನ ಹುಡ್ಕೊಂಡು ಹೋಗಬೇಕು. ನಂದು ಏನಿದೆ ಅದನ್ನು ಮಾಡಬೇಕು ಅಂತ ಇದ್ದೀನಿ ಮ್ಯಾಮ್. ನಂದು ಆ್ಯಕ್ಟಿಂಗ್ ಆಗಿರ್ಬೋದು, ನಂದು ಬೇರೆ ಕ್ಲಾಸ್ ಡಾನ್ಸ್ ಆಗಿರ್ಬೋದು, ಅದನ್ನು ಮಾಡಬೇಕು ಅಂತ ಇದ್ದೀನಿ ಮ್ಯಾಮ್.
ಓಕೆ, ಅಂದ್ರೆ ಹೊಸ ವರ್ಷ ಅಂದ ತಕ್ಷಣ ನನಗೆ ಪರ್ಸ್ನಲಿ ನನಗೆ ನೆನಪಾಗುತ್ತೆ ಅಂತ ಅಂದ್ರೆ, ಚಿಕ್ಕವರಿದ್ದಾಗ ಚಾಕ್ಲೇಟ್ಸ್ ಎಲ್ಲ ಕೊಡ್ತಾ ಇದ್ರು, ಅದ್ರ ಜೊತೆಗೆ ಗ್ರೀಟಿಂಗ್ ಕಾರ್ಡ್ ಎಲ್ಲ ಕೊಡ್ತಾ ಇದ್ರು. ಕೊಡ್ತಾ ಇದ್ವಿ ನಾವು, ನಮ್ಮ ಫ್ರೆಂಡ್ಸ್ ಇರಬಹುದು, ಫ್ಯಾಮಿಲಿ, ಟೀಚರ್ಸ್ಗೆಲ್ಲ ಗ್ರೀಟಿಂಗ್ ಕಾರ್ಡ್ ಎಲ್ಲ ಕೊಡ್ತಾ ಇದ್ರಿ. ನೀವು ಚಿಕ್ಕವರಿದ್ದಾಗ ಹೊಸ ವರ್ಷನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ರಿ? ಚಿಕ್ಕದಕ್ಕೂ ಈಗಿಂದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಹೊಸ ವರ್ಷ?
ಫಸ್ಟ್ ಮಾಡಬೇಕಾದ್ರೆ ನಾವೆಲ್ಲ ಹುಡುಗರು ಸೇರ್ತಾ ಇದ್ವಿ ಅಪಾರ್ಟ್ಮೆಂಟಲ್ಲಿ. ತುಂಬ ಚೆನ್ನಾಗಿ ಸಂಭ್ರಮ ಎಲ್ಲ ಮಾಡಿ ಸೆಲೆಬ್ರೇಟ್ ಮಾಡಿ ಮಜಾ ಮಾಡ್ತಿದ್ವಿ.
ಹೌದು.
ಈಗ ಅದೇನು ಇಲ್ಲ ಅಷ್ಟೇ. ಅಂದರೆ ನಮ್ಮ ಕೆಲಸ ಏನಿದೆ ಅದು ಮಾಡ್ತೀವಿ. ಸುಮಾರು ಯಾವಾಗಾದರೂ ಒಂದ್ಸಲಿ ಸಿಗ್ತೀವಿ. ಬಟ್ ನಾನು ಜಾನ್ ಫಸ್ಟ್ ಯಾವತ್ತೂ ಮಿಸ್ ಮಾಡಲ್ಲ. ಏನೋ ಒಂದು ಮಾಡಬೇಕು ನನಗೆ, ಅಂದರೆ ಪ್ರೊಡಕ್ಟಿವಿಟಿ ಏನೋ ಒಂದು ಮಾಡ್ತೀನಿ, ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ.
ಓಕೆ.
ಸೊ ಯಾ,
ಓಕೆ, ನಾನು ಆಕ್ಚುಲಿ ನೀವು ನಮ್ಮ ಸ್ಟುಡಿಯೋಗೆ ಬಂದ ತಕ್ಷಣ ಕೇಳೋಣ ಅನ್ಕೊಂಡೆ, ಚಿಕ್ಕ ವಯಸ್ಸಲ್ಲಿ ನೀವು ಏನ್ ತಿಂತಾ ಇದ್ರಿ? ಇಷ್ಟು ಹೈಟ್ ಇದ್ದೀರಾ, ಏನ್ ತಿಂತಾ ಇದ್ರಿ, ಏನ್ ಕುಡಿತಾ ಇದ್ರಿ?
ಏನು ತಿಂತಿಲ್ಲ ಮ್ಯಾಮ್,
ಹೇರ್ ಸ್ಟೈಲ್ ಎಲ್ಲ ಸಕ್ಕತ್ತಾಗಿದೆ, ಹುಡುಗಿರೇ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರೆ ನಿಮ್ ಹೇರ್ ಸ್ಟೈಲ್ ನೋಡಿ, ಅಷ್ಟು ಚೆನ್ನಾಗಿದೆ. ಏನು ಟಿಪ್ಸ್ ಇದಕ್ಕೆಲ್ಲ?
ನಾವೇನು ತಿಂತಿರ್ಲಿಲ್ಲ ಆ್ಯಕ್ಚುಲಿ. ಏನೇ ಇದ್ರು ನಮ್ಮ ಜೆನೆಟಿಕ್ಸ್, ನಮ್ಮ ತಂದೆ ಹೈಟ್ ಆಗಿರಲಿ ಕೂದಲಾಗಿರಲಿ ಎಲ್ಲ ಅವರಿಂದಾನೇ, ನಮ್ಮ ತಂದೆ ತಾಯಿ. ಬಟ್ ನಾವೇನು ತಿಂತಿರ್ಲಿಲ್ಲ. ಈಗೇನೋ ಸ್ವಲ್ಪ ಬಾಡಿ ಗಿಡಿ ಮಾಡ್ಕೊಂಡು ತಿಂತಾ ಇದೀವಿ ಅಷ್ಟೇ.
ಓಕೆ, ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಇವತ್ತು ಹೊಸ ವರ್ಷದ ದಿನ.
Thank you, thank you so much, thank you so much.
Basically Yuvaraj ಅವರು ಎಲ್ಲಿಯವರು?
ನಾವೆಲ್ಲ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ನಮ್ಮ ತಂದೆ ತಾಯಿ ಎಲ್ಲ ಇಲ್ಲೇ,
ಓದಿದ್ದು ಎಲ್ಲ ಇಲ್ಲೇ?
ಎಲ್ಲ ಇಲ್ಲೇ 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 ನಮ್ಮ ರಾಜರಾಜನಗರದಲ್ಲಿ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಇದೆ, ಅಲ್ಲೇ ನಮ್ಮದು.
ಸ್ಕೂಲ್ ಡೇಸಲ್ಲೆಲ್ಲ ಹೇಗಿರ್ತಾ ಇದ್ರು ಯುವರಾಜ್?
ಏನೋ ಸ್ವಲ್ಪ ನಾಟಿ,
ನಾಟಿ ನಾಟಿಯಾಗಿ ಇರ್ತಾ ಇದ್ರಿ, ಫುಲ್ ಜಾಲಿ ಜಾಲಿಯಾಗಿ, ಏನಾದ್ರೂ ಟೆನ್ಷನ್ನೇ ತಗೊಳ್ತಿರ್ಲಿಲ್ಲ, ಫುಲ್ ಜಾಲಿಯಾಗಿದ್ರಿ.
ಯಾ ಯಾ ಹ್ಞೂ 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 ಎಲ್ಲ ಜಾಲಿಯಾಗಿದೆ, ಬಟ್ ಪಾಸ್ ಆಗ್ತಿದೆ.
ಹ್ಮ್.
ಸೊ ನೋ, ಆರಾಮಾಗಿತ್ತು.
ಓಕೆ, ನಿಮ್ಗೆ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕು ಅಂತ ಯಾಕೆ ಅನ್ನಿಸ್ತು?
ನನಗೆ ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದಾನೂ ಒಬ್ಬ ಆ್ಯಕ್ಟರ್ ಆಗಬೇಕು ಅಂತ ಭಾಳ ಆಸೆ ಇತ್ತು.
ಹ್ಮ್.
ಸೊ ಅದು ಒಂದು ಆಸೆ ಅಂತಲೇ ಹಾಗೆ ಉಳ್ಕೊಂಡಿತ್ತು. ಬಟ್ ಬರ್ತಾ ಬರ್ತಾ ದರ್ಶನ್ ಸರ್ಗೂ ನೋಡ್ಕೊಂಡು ಬೆಳೆದಿರೋದಲ್ಲ, ಸೊ ಅವ್ರು ನೋಡಿ ಅವ್ರಿಗಿಂದ ಸ್ಫೂರ್ತಿ ಎಲ್ಲ ಸಿಕ್ತು.
ಹ್ಮ್. ಓಕೆ. ಹ್ಮ್. ಹ್ಮ್.
ಸೊ ನಮಗೂ ಆ್ಯಕ್ಟರ್ ಆಗಬೇಕಂತ ಒಂದು ಆಸೆ ಇತ್ತು.
ಹ್ಮ್.
ಸೊ ಆವಾಗ ಆ ಆಸೆ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್. ಓಕೆ, ಅಂದ್ರೆ ಇನ್ಸ್ಪಿರೇಷನ್ ಯಾರಾದ್ರೂ ಇದ್ರಾ? ಜೊತೆಗೆ ಒಳ್ಳೆ ಹೈಟ್ ಇದ್ದೀನಿ, ನೋಡಕ್ ಚೆನ್ನಾಗ್ ಕಾಣಿಸ್ತೀನಿ ಅನ್ನೋದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದ ಹೀರೋ ಆಗ್ಬಹುದು ಅಂತ, ಇಲ್ಲ ಏನಾದ್ರೂ ಆಕ್ಟಿಂಗ್ ಕ್ಲಾಸ್ಗೆ ಏನಾದ್ರು ಹೋಗಿದ್ರಾ?
ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗಿದ್ದೆ, ಬಟ್ ಮೇನ್ಲಿ ನನಗೆ ಆ್ಯಕ್ಟಿಂಗ್ ಅಂದರೆ ಭಾಳ ಇಷ್ಟ ಅಲ್ಲ. ಸೊ ಆ ಒಂದು ಇದಕ್ಕಂತಲೇ ನನಗೆ ಆ್ಯಕ್ಟಿಂಗ್ ಬಂದಿದ್ದು ನಾನು.
ಹ್ಮ್.
ಮಿಕ್ಕಿದ ಹೈಟ್ ವೇಟ್ ಅದೆಲ್ಲ
ಹ್ಮ್. ಹ್ಮ್.
ಸೆಕೆಂಡರಿ, ಮೇನ್ ಅಂದರೆ ಅಭಿನಯ ಚೆನ್ನಾಗಿ ಮಾಡಬೇಕು. ಸೊ ಅದು ನನ್ನ ಗುರಿ.
ಹ್ಮ್.
So yeah,
devil ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರಾ. ಈ ಅವಕಾಶ ನಿಮಗ್ ಸಿಕ್ತಾಗ ನಿಮ್ ರಿಯಾಕ್ಷನ್ ಹೇಗಿತ್ತು?
oh, I went blank.
ಹ್ಮ್.
ಆ ಒಂದು ಮೂಮೆಂಟ್ ಯಾವತ್ತೂ ಮರೆಯೋಕ್ಕಾಗಲ್ಲ.
ಹ್ಮ್.
ಫುಲ್ ಬ್ಲ್ಯಾಂಕ್ ಆದೆ. ಆ್ಯಕ್ಚುಲಿ ನಾಳೆ 7:30ಗೆ ಶಾಟ್ ಅಂದರೆ ಇವತ್ತು ಬೆಳಿಗ್ಗೆ ನನಗೆ ಅದೊಂದು ಪಾತ್ರ ಅದ್ರ ಬಗ್ಗೆ ಮಾಹಿತಿ ಅಂದರೆ ನಾನು ಮಾಡ್ತಿದ್ದೀನಿ ಅಂತ ಡೈರೆಕ್ಟರ್ ಸರ್ ಹೇಳಿದ್ರು.
ಹ್ಮ್. ಹ್ಮ್.
ಸೊ ಭಾಳ ಖುಷಿ ಆಯಿತು. ಬಟ್ ಅದ್ರ ಜೊತೆ ತುಂಬ ಶಾಕ್ ಆದೆ. I was blank.
ಹ್ಮ್.
ಏನು ಮಾಡಬೇಕಪ್ಪ? ಫಸ್ಟು ನಂದು ಹೆಂಗಿತ್ತಂದರೆ ಪ್ರಾಸೆಸ್ ಮಾಡ್ತಿದ್ದೆ, ಇದೆಲ್ಲ ಆ್ಯಕ್ಚುಲಿ ಆಗ್ತಿದೆಯಾ, ನಾನು ಮಾಡ್ತಿದ್ದೀನಾ, ನಾನೇನಾ ಅಂತ ನನಗೆ ಫುಲ್ಲು ಶಾಕ್ ಆಯಿತು.
ಹ್ಮ್. ಹ್ಮ್. ಹ್ಮ್.
ಬಟ್ ಅದಾದಮೇಲೆ I'm like ನಾಳೆ ನಾಳೆ ಸೀನ್ ಇರೋದು, ನಾಳೆ ದಿವಸ ಉಳ್ಕೊಳ್ಳೋದು ಕಲೆ ಮಾತ್ರ.
ಹ್ಮ್. ಹೌದು.
ಸೊ ಅದ್ರ ಮೇಲೆ ಫೋಕಸ್ ಮಾಡಿದೆ, ಎಲ್ಲ ಸೈಡಿಗೆ ಮಡಗ್ಬಿಟ್ಟು ನನ್ನ ಪಾತ್ರದೇನಿದೆ ಅದ್ರ ಬಗ್ಗೆ ಫೋಕಸ್ ಮಾಡಿ ತಯಾರಿ ಮಾಡಿಕೊಂಡು I did the scene.
ಹಾ. ಹ್ಮ್. ಹ್ಮ್. S, ಈಗ ನೀವು ತಾನೇ ಹೇಳಿದ್ರಿ ನಾಳೆ ಶೂಟ್ ಇದೆ ಅನ್ನೋಗೆ ಇವಾಗ ನನಗೆ ಆಫರ್ ಸಿಕ್ಕಿದ್ದು ಅಂತ. ಆ ಎಕ್ಸೈಟ್ಮೆಂಟ್ ಹೇಗಿತ್ತು? ಅಂದ್ರೆ ಆವಾಗ ಫುಲ್ ಭಯ ಇರುತ್ತೆ, ಅಯ್ಯೋ ನಾಳೆನೇ ಶೂಟ್ ಇರೋದಪ್ಪ ಅಂತ. ಆ ತಯಾರಿ ಎಲ್ಲ ಯಾವ ರೀತಿ ಇತ್ತು? ಪ್ರಿಪ್ರೇಷನ್ಸ್ ಹೇಗಿತ್ತು?
ಸೊ ನನ್ನ ಪಾತ್ರ ನಾನು ಆ್ಯಕ್ಚುಲಿ ಮುಖ್ಯವಾಗಿ ಮಾನಸಿಕವಾಗಿ ತಯಾರಿ ಮಾಡಿಕೊಂಡೆ, ಸೈಕಲಾಜಿಕಲಿ.
ಹ್ಮ್. ಹ್ಮ್.
ಯಾಕಂದರೆ ಈ ಪಾತ್ರ ಹೆಂಗೆ ಅಂತಂದರೆ ತುಂಬ ಈ ಪಾತ್ರದ ಕ್ರಿಯೆಗಳು ಜಾಸ್ತಿ ಮಾತಾಡುತ್ತೆ ಪದಗಳಕ್ಕಿಂತ.
ಹ್ಮ್. ಹಾ. ಹೌದು.
ಸೊ ಅದ್ರ ಮೇಲೆ ಫೋಕಸ್ ಮಾಡಿದೆ.
ಹ್ಮ್.
ಒಬ್ಬೊಬ್ಬರು ಕಿರ್ಚದೆ ಕೂಗದೆ ಅಥಾರಿಟಿನ ಕ್ಲೇಮ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಏನು ಅವ್ರು ಹೇಳೋದು ಬೇಡ, ಬಟ್ ಸ್ಟಿಲ್ ಅವ್ರದ್ದು ಒಂದು ಅಥಾರಿಟಿ ಇರುತ್ತೆ. ಸೊ ಈ ಸೀನಲ್ಲಿ ಈ ಚಿಕ್ಕ ಚಿಕ್ಕ ವಯಸ್ಸಿನ ಪಾತ್ರ ಇದೆಲ್ಲ ಡೆವಿಲ್ದು, ಆ ಸೀನ್ ಆ ಡೆವಿಲ್ದೆ, he's like the main thing in the scene.
ಹ್ಮ್. ಹ್ಮ್. Hmm.
So I had the power.
Hmm.
So ನಾನು ಅದ್ರ ಮೇಲೆ ಕೆಲಸ ಮಾಡಿದೆ, ಲೈಕ್ ಮಾನಸಿಕವಾಗಿ.
ಹ್ಮ್. ಹ್ಮ್.
ನನಗೆ ಯಾವಾಗ ಈ ಒಂದು ಸೈಕಲಾಜಿಕಲಿ ಏನು ಗೊತ್ತಾಯಿತು ಪಾತ್ರದ್ದು, yeah, mentally more than externally, mentally.
ಅಂದ್ರೆ mentally prepare ಆದ್ರಿ ಮೊದಲು.
So ಇವಾಗ ನಾನೇನು ಹೇಳೋದು ಬೇಡ, ನೀವು ನನ್ನ ಆ ಪಾತ್ರನ ನೋಡಿದ್ರೆ ಅವನ ಒಳಗಡೆ ಏನು ಯೋಚನೆ ಮಾಡ್ತಾವನೆ ಅಂತ ನಿಮ್ಗೆ ಗೊತ್ತಾಗಬೇಕು.
ಹ್ಮ್.
ಸೊ ಅದು ಮಾನಸಿಕವಾಗಿ ನಾನು ಅದನ್ನು ಟ್ರೈ ಮಾಡಿದೆ, ಅಂದರೆ ಟ್ರೈ ಮಾಡಿದೆ.
ಹ್ಮ್. ಹ್ಮ್.
But and mainly body language ಅದು ತುಂಬ ಮುಖ್ಯ ಆಯಿತು.
ಹ್ಮ್. ಹ್ಮ್.
ಬಾಡಿ ಲ್ಯಾಂಗ್ವೇಜ್ ಆಗಿರಲಿ,
ಆಕ್ಚುಲಿ ಆ ಪಾತ್ರಕ್ಕೆ ನೀವು ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದ್ದೀರಾ. ದರ್ಶನ್ ಸರ್ ಹೈಟ್ ಇರ್ಬೋದು, ನಿಮ್ ಹೈಟು ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅದು.
ಯಾ, ಅದು ಎಲ್ಲ ಕರೆಕ್ಟಾಗಿ ಕುತ್ಕೊಂತು ಒಂದು ಜಾಗದಲ್ಲಿ.
ಹ್ಮ್.
ಸೊ ಅದು ಟ್ರೈ ಮಾಡಿದೆ. ಆ್ಯಂಡ್ ಮೇನ್ಲಿ ಅದೇ ಹೇಳ್ದಂಗೆ ಮಾನಸಿಕವಾಗಿ ಟ್ರೈ ಮಾಡಿದೆ.
ಹ್ಮ್ ಹ್ಮ್
ಮತ್ತು ಮುಖ್ಯವಾಗಿ ನಮ್ಮ ಪ್ರಕಾಶ್ ಸರ್ಗೆ ಆಲ್ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗೋದು. ಯಾಕಂದರೆ ಅವ್ರ ವಿಷನ್ ಆಗಿರಲಿ, ಅವ್ರ ಕ್ಲಾರಿಟಿ ಆಗಿರಲಿ, ತುಂಬ ಬಿಡಿಸಿ ನನ್ನನ್ನು ಅದು ಗೈಡ್ ಮಾಡಿದ್ರು.
ಓಕೆ.
ಸೀನ್ ಈ ಥರ ಇದೆ, ಪಾತ್ರದ ಹಿನ್ನೆಲೆ ಅದೆಲ್ಲ ಹೇಳಿದ್ರು. ಸೊ ಅದೆಲ್ಲ ನನಗೆ ತುಂಬ ಹೆಲ್ಪ್ ಆಯಿತು.
ಹ್ಮ್ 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 ಹ್ಮ್
ಮಾರ್ನಿಂಗ್ ಶೂಟ್ ಇತ್ತು, ಶಾರ್ಟ್ ರೆಡಿ, ಅಲ್ಲಿಗೆ ಹೋದೆ, ಎಲ್ಲ ಇದೆ, ಪಾತ್ರ ಎಲ್ಲ ತಯಾರಾಗಿದ್ದೀನಿ.
ಹ್ಮ್
ಇವಾಗ ಏನಂದರೆ ಆ ಮೂಮೆಂಟಿಗೆ ಸರೆಂಡರ್ ಆಗಬೇಕು.
ಹ್ಮ್ ಹ್ಮ್
ಕ್ಯಾಮ್ರಾ ರೋಲ್ ಆಯಿತು. ನನಗೊಬ್ಬ ಅಸ್ಪೈರಿಂಗ್ ಆ್ಯಕ್ಟರ್ ಆಗಿ ಆ ಮೂಮೆಂಟಲ್ಲಿ ಇರೋದು ಭಾಳ ಕಷ್ಟ ಅಂತ ಅನಿಸುತ್ತೆ.
ಹ್ಮ್ ಓಕೆ.
ಸೊ ಹೌದೌದು, ಆ ಒಂದು ಮೂಮೆಂಟಲ್ಲಿ ಇರೋದು ಭಾಳ ಕಷ್ಟ.
ಅಂದ್ರೆ ಹೊಸದಾಗಿ ಬೇರೆ ಎಂಟ್ರಿ ಕೊಡ್ತಾ ಇದ್ರಿ. ಹ್ಮ್
ಸೊ ಆ ಮೂಮೆಂಟ್ನ ನಾನು ಸರೆಂಡರ್ ಆಗಿ ಆ ಸೀನ್ ಏನಿದೆ ಅದನ್ನು ಟ್ರೈ ಮಾಡಿದ್ದೀನಿ.
ಹ್ಮ್ ಅಂದ್ರೆ ಅಲ್ಲೆಲ್ಲ ತುಂಬಾ ಸೀನಿಯರ್ಸ್ ಎಲ್ಲ ಇದ್ರು ಅನ್ಸುತ್ತೆ.
ಹೌದೌದು.
ಅವ್ರ ಮುಂದೆಲ್ಲ ಹೇಗ ಅನ್ನಿಸ್ತು? ಭಯ ಭಯ ಅಂತ ಅನ್ನಿಸ್ತಾ, ಇಲ್ಲ ನಾನು ಮಾಡ್ಬೋದು ಅಂತ ಅನ್ನಿಸ್ತಾ?
ಇಲ್ಲ, ಆ್ಯಕ್ಚುಲಿ ನನಗೆ ಆ ಥರ ಏನು ಪ್ರೆಷರ್ ಅನಿಸ್ಲಿಲ್ಲ, because ನಾನು ಪಾತ್ರದ ಮೇಲೆ ಫೋಕಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ಆ ಸೀನ್ ಏನಿದೆ ಅದನ್ನು ಮಾಡಿದೆ.
ಹ್ಮ್
ಬಟ್ ಅಂದರೆ ಏನಂದರೆ ತುಂಬ ಖುಷಿ ಆಯಿತು, ಎಲ್ಲ ಸೀನಿಯರ್ ಆ್ಯಕ್ಟರ್ ಜೊತೆ ಮೊದಲನೇ ಬಾರಿ ಒಂದು ಅವಕಾಶ ಸಿಕ್ತಲ್ಲ, ಸೊ ಭಾಳ ಖುಷಿ ಆಯಿತು.
ಹ್ಮ್ ಓಕೆ. ನಿಮಗೆ ಮೂವಿ ಆಫರ್ ಸಿಕ್ಕಿದೆ ಅಥವಾ ನೀವು ಮೂವಿಗೆ ಹೋಗ್ಬೇಕು ಅಂತ ಅಂದಾಗ ನಿಮ್ಮ ಪೇರೆಂಟ್ಸ್ ರಿಯಾಕ್ಷನ್ ಹೇಗಿತ್ತು? ಅಂದ್ರೆ ಸಪೋರ್ಟಿವ್ ಆಗಿದ್ರಾ? ಇಲ್ಲ ಕೆಲವೊಂದಷ್ಟು ಪೇರೆಂಟ್ಸ್ ಹೇಳ್ತಿರ್ತಾರೆ ಬೇಡ ಅದೆಲ್ಲ ಅಂತ ಎಲ್ಲ ಹೇಳ್ತಿರ್ತಾರೆ. ನಿಮಗೆ ಆ ಥರ ಏನಾದ್ರು ಅನ್ನಿಸ್ತಾ? ಅಂದ್ರೆ ಯಾವ ಥರ ಸಪೋರ್ಟಿವ್ ಆಗಿದ್ರಾ ಏನು?
ತುಂಬ ಸಪೋರ್ಟಿವ್ ಆಗಿದ್ದರು, ತುಂಬ ಬೆಂಬಲ ಕೊಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಇಡೀ ನಮ್ಮ ಕುಟುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಯಾರು ಯಾವತ್ತೂ ಇಲ್ಲ ಇದಕ್ಕೆ ನಿಂಗೆ ಆಗಲ್ಲ ಅಂತ ಹೇಳಿಲ್ಲ, ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಓಕೆ. ದರ್ಶನ್ ಸರ್ ಹೇಗೆ ಪರಿಚಯ ನಿಮ್ಗೆ?
Okay, so long story.
Okay, ಶಾರ್ಟ್ ಮಾಡಿ ಹೇಳಿ ಅದನ್ನೇ.
So ನಮ್ಮ ಅದೇ ಶಾರ್ಟಾಗಿ ಹೇಳ್ತೀನಿ.
ಹಾ
ನಮ್ಮ ತಂದೆ ಮತ್ತು ದರ್ಶನ್ ಸರ್ ಭಾಳ ಕ್ಲೋಸ್ ಫ್ರೆಂಡ್ಸು.
ಹಾ
ಸುಮಾರು 25ರಿಂದ ಒಂದು 28 ವರ್ಷಗಳಿಂದ ಭಾಳ ಕ್ಲೋಸ್ ಫ್ರೆಂಡ್ಸು, ಇವತ್ತಿಗೂ ಹಂಗೆ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ದರ್ಶನ್ ಸರ್ ಸೀರಿಯಲ್ ಯಾವಾಗ ಮಾಡ್ತಿದ್ರು, ಅಂಬಿಕಾ ಅಂತ ಒಂದು ಸೀರಿಯಲ್ ಮಾಡ್ತಿದ್ರಲ್ಲ, ಅವಾಗಿಂದನೂ ನಮ್ಮ ದರ್ಶನ್ ಸರು ನಮ್ಮ ತಂದೆ ಭಾಳ ಕ್ಲೋಸ್ ಫ್ರೆಂಡ್ಸ್.
ಓಕೆ. ಹ್ಮ್
ಸೊ ಚಿಕ್ಕ ವಯಸ್ಸಿಂದನೂ ಅವ್ರು ನೋಡ್ಕೊಂಡು ಬೆಳೆದಿರೋದು.
ಹ್ಮ್
ಸೊ ಅವ್ರ ಮಾರ್ಗದರ್ಶನ ತೊಗೊಂಡೆ ಇದಕ್ಕೆ ಒಂದು ಎಂಟ್ರಿ ಕೊಟ್ಟಿದ್ದು. ಸೊ ಹಾಗೆ ನಮಗೆ ದರ್ಶನ್ ಸರು ಮತ್ತು ನಮ್ಮ ತಂದೆ ಪರಿಚಯ.
ಹ್ಮ್
ಯಾ,
ಹಾಗಾಗಿ ಅಂದ್ರೆ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮೂವಿಗೆ. ಹಾ.
ಖಂಡಿತ ಖಂಡಿತ ಅವರೇ ಅಂದರೆ ತುಂಬ ಮಾರ್ಗದರ್ಶನ ಜಾಸ್ತಿ ಅವರೇ ಕೊಟ್ಟಿದ್ದು.
ಹ್ಮ್
ಇವತ್ತು ಏನು ಅವಕಾಶ ಏನು ಮಾಡಿದ್ದೀನಿ ಎಲ್ಲ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಯಾಕಂದರೆ ಅವ್ರು ಅಷ್ಟು ಬೆಂಬಲ ಕೊಟ್ಟು ಮಾರ್ಗದರ್ಶನ ಕೊಟ್ಟು ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ದರ್ಶನ್ ಸರು ನೀವೆಲ್ಲ ಮಾತಾಡ್ಬೇಕಾದ್ರೆ ಆಕ್ಟಿಂಗ್ ಬಗ್ಗೆ ಎಲ್ಲ ಟಿಪ್ಸ್ ಎಲ್ಲ ಕೊಡ್ತಾ ಇದ್ರಾ? ಅವ್ರನ್ನ ಮೀಟ್ ಮಾಡಿದಾಗ ಅವ್ರ ಜೊತೆ ಮಾತಾಡ್ಬೇಕಾದ್ರೆಲ್ಲ ಟಿಪ್ಸ್ ಎಲ್ಲ ಕೊಡ್ತಾ ಇದ್ರ, ಹೆಂಗ್ ಮಾಡ್ಬೇಕು ಏನು ಅಂತ ಎಲ್ಲ?
ಹೌದು, ಬೇರೆ ಮೀಡಿಯಂ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಬಟ್ ಮುಖ್ಯವಾಗಿ ಒಬ್ಬ ಆ್ಯಕ್ಟಿಂಗ್ ಮಾಡ್ತೀಯ ಅಂತಂದರೆ ಅದ್ರ ಹಿಂದೆ ಏನು ಶ್ರಮ ಇದೆ, ಬೆಲೆ ಏನಿದೆ, ಕ್ಯಾಮ್ರಾ ಮುಂದೆ ನಿಂತ್ಕೊಂತೀಯ ಅಂತಂದರೆ ಅದರಿಂದ ಎಷ್ಟು ಶ್ರಮ ಪಡ್ತಾರೆ, ಪ್ರತಿಯೊಬ್ಬರು ಏನೇನು ಮಾಡ್ತಾರೆ, ಎಷ್ಟು ಟೈಮ್ ತೊಗೊಳುತ್ತೆ, ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಏನೋ ಒಂದು ಮಾಡ್ತೀಯ ಅಂದರೆ ಅದ್ರದ್ದು ವ್ಯಾಲ್ಯೂ ಗೊತ್ತಿರಬೇಕು.
ಓಕೆ.
ಸೊ ಅದ್ರದ್ದು ತೂಕ ಅವಾಗ ನಾವು ಅದನ್ನು ಅಷ್ಟೇ ಶ್ರದ್ಧೆ ಜೊತೆ ಡಿಸಿಪ್ಲಿನ್ ಜೊತೆ ಮಾಡ್ತೀವಿ.
ಹ್ಮ್
ಸೊ ಅದು ತುಂಬ ಹೇಳ್ಕೊಡ್ತಾರೆ ದರ್ಶನ್ ಸರ್.
ಓಕೆ. ಯುವಿ ಅವರ ಕೆರಿಯರ್ ಎಲ್ಲಿಂದ ಸ್ಟಾರ್ಟ್ ಆಯ್ತು?
ಸೊ ಹೇಳ್ದಲ್ಲ, ನನಗೆ ಚಿಕ್ಕ ವಯಸ್ಸಿನ ನಾನು ಹೌದೌದು ಹೌದೌದು ಹೌದು ಹೇಳ್ತೀನಿ.
ರಂಗಭೂಮಿಲೆಲ್ಲ ಮಾಡ್ತಾ ಇದ್ರಿ ಅಂತ ಎಲ್ಲ ಹೇಳಿದ್ರಿ ಮಂಡ್ಯ ರಮೇಶ್, ಅದೆಲ್ಲ ಕೇಳಿದೀವಿ ನಾವು, ಸೊ ಹಂಗಾಗಿ ಕೇಳ್ತಿದ್ವಿ.
ಸೊ ಸೊ ಅದೇ ನನಗೆ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು ಅಂತ ಹೇಳಿದ್ನಲ್ಲ, ಬಟ್ ಅದೇ ಆಸೆಯಾಗಿ ಉಳ್ಕೊಂಡಿತ್ತು.
ಹಾ ಹಾ
ಬಟ್ ಯಾವಾಗ 12th ಮುಗೀತು, ಆವಾಗ ನನಗೆ ಅನ್ನಿಸ್ತು, ಓಕೆ ಇದ್ರ ಮೇಲೆ ಕೆಲಸ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ ಆಗ ದರ್ಶನ್ ಸರ್ ತಂದೆ ಕೇಳಿದಾಗ ದರ್ಶನ್ ಸರ್ ಹೇಳಿದ್ರು, ಇಲ್ಲ ಇಲ್ಲ, ಡಿಗ್ರಿ ಮುಗಿಸ್ಕೊಳ್ಳಿ, ಆಮೇಲೆ ಮಾಡೋಣ ಅಂತ, ಡಿಗ್ರಿ ಆಗಲಿ ಅಂತ ಹೇಳಿದ್ರು.
ಬೇಸಿಕ್ ಡಿಗ್ರಿ ಮುಗಿಸ್ಲಿ.
ಸೊ ಓಕೆ ಫೈನ್, ಡಿಗ್ರಿ ಮಾಡಿದೆ. ಡಿಗ್ರಿ ಜೊತೆ ನಾನು ದಿನ ಬೆಳಿಗ್ಗೆ ಇದು ಜಿಮ್ನಾಸ್ಟಿಕ್ಸ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ ಅದು ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ಡಿಗ್ರಿ ಆಗಿದ ತಕ್ಷಣ ಮತ್ತೆ ದರ್ಶನ್ ಸರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ಫಸ್ಟು ರಂಗಭೂಮಿ ಮಾಡಲಿ, ಯಾಕಂದರೆ ಅದು ತುಂಬ ಮುಖ್ಯ.
ಹ್ಮ್
ಒಬ್ಬ ನಟ ಅಂದರೆ ಅಭಿನಯ ಏನೇ ಆಗಿರಲಿ, ಈ ಫೀಲ್ಡಿಗೆ ಬರ್ತೀಯ ಅಂದರೆ ಥಿಯೇಟ್ರಿಗೆ ಹೋಗ್ಬೇಕು ಫಸ್ಟು.
ಹ್ಮ್
ಅಲ್ಲಿ ತುಂಬ ಹೆಲ್ಪ್ ಆಯಿತು. ಸೊ ಅಲ್ಲಿ ಅವರು ಹೇಳಿದ್ದು, ಇದು ಮಂಡ್ಯ ರಮೇಶ್ ಸರ್ ಅವರ ನಟನ ಮೈಸೂರಲ್ಲಿರೋದು, ಅಲ್ಲಿ ಆ ಸಂಸ್ಥೆಗೆ ಸೇರ್ಕೊ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ಅಲ್ಲೊಂದು ವರ್ಷ ಒಂದು ಡಿಪ್ಲೊಮಾ ಇನ್ ಥಿಯೇಟ್ರ್ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿ ಭಾಳ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್, ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಅಲ್ಲಿ ಮಂಡ್ಯ ರಮೇಶ್ ಸರ್ ಇದ್ದ ತುಂಬ ಕಲ್ತಿದ್ದೀನಿ. ಮತ್ತು
ಅಂದ್ರೆ ಅವ್ರು ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ತುಂಬ ಅದ್ಭುತವಾದ ಸೀನಿಯರ್ ಆ್ಯಕ್ಟರ್.
ಎಷ್ಟೋ ಕಲೆಗಳು ಅವರಿಂದ ಬಂದಿದೆ, ಆಚೆ ಬಂದಿದೆ.
ಹೌದೌದು, ಖಂಡಿತ. ಸೊ ಅವ್ರದ್ದು ತುಂಬ ಹೆಲ್ಪ್ ಆಯ್ತು ಅಲ್ಲಿ. ಮತ್ತು ಅರೌಂಡ್ ಒಂದು 12 ಪ್ರದರ್ಶನಗಳನ್ನ ಮಾಡಿದ್ದೀವಿ ನಾಟಕ.
ಹ್ಮ್
ಒಂದು ಮೂರ್ನಾಲ್ಕು ನಾಟಕ ಮಾಡಿದ್ದೀವಿ. ಮುಖ್ಯವಾಗಿ ಮಹಾಮಾಯಿ ಅಂತ, ಅದಾದಮೇಲೆ ಸ್ಥಾವರ ಜಂಗಮ, ಮತ್ತು ಇನ್ನೊಂದು ಇದು ಕನ್ನಡ ಕಾವ್ಯ ಕನ್ನಡ ಅಂತ.
ಹ್ಮ್ ಹ್ಮ್
ಎಲ್ಲ ಮೂರು ತುಂಬ ಚೆನ್ನಾಗಿತ್ತು, ಅದ್ಭುತವಾದ ನಾಟಕ. ಆಮೇಲೆ ಇದು ಅಲ್ಲಿ ಮೇಘ್ ಸಮೀರ್ ಸರ್ ಅಂತಲೂ ಇದ್ದಾರೆ, ನಟನದ ಪ್ರಿನ್ಸಿಪಲ್.
ಹ್ಮ್ ಮೇಕ್ ಸಮೀರ್, ಓಕೆ. ಹ್ಮ್
ಅವರು ತುಂಬ ಅದ್ಭುತವಾದ ನಟ, ಅವರು ತುಂಬ ಸಪೋರ್ಟ್, ತುಂಬ ಹೇಳ್ಕೊಟ್ಟಿದ್ದಾರೆ.
ಸಪೋರ್ಟ್ ಮಾಡಿದ್ರು ತುಂಬಾ.
ಸೊ ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಮತ್ತು ಅವ್ರದ್ದು ಒಂದು ನಾಟಕ ಇದೆ, ನೀವು ಮೈಸೂರಿಗೆ ಹೋದರೆ ಮೋಸ್ಟ್ಲಿ ನೀವು ನೋಡ್ಬೋದು, ಅದು ಕಣಿವೆಯ ಹಾಡು ಅಂತ.
ಓಕೆ, ನೋಡೋಣ ನೆಕ್ಸ್ಟ್ ಹೋದಾಗ.
ಬಹಳ ಹಾಡು, ಹೌದೌದು, ಬಹಳ ಅದ್ಭುತವಾದ ನಾಟಕ.
ಕಣಿವೆಯ ಹಾಡು. ಹಾ. ಹ್ಮ್
ತುಂಬ ಇಮೋಷ್ನಲಿ ಒಂದು ಮ್ಯೂಸಿಕಲಿ ಅದು.
ಹ್ಮ್
ಅಲ್ಲಿ ಅದರಲ್ಲಿ ದಿಶಾ ರಮೇಶ್ ಮ್ಯಾಮ್ ಇದ್ದಾರೆ, ಮಂಡ್ಯ ರಮೇಶ್ ಸರ್ ಅವರ ಮಗಳು, ಅವರು ಅಭಿನಯ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅದಾಯಿತು ನಟನ. ಸೊ ನಟನ ಆಗಿದ ತಕ್ಷಣ ಬಾಂಬೆಗೆ ಹೋದೆ.
ಹ್ಮ್
ಅಲ್ಲಿ ಅನುಪಮ್ ಖೇರ್ ಅವರ ಆ್ಯಕ್ಟರ್ ಪ್ರಿಪೇರ್ಸ್ ಅಂತ ಒಂದು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲೊಂದು ಕೋರ್ಸ್ ಮಾಡಿದೆ.
ಹ್ಮ್
ಅದು ತೀರಾ ಆ್ಯಕ್ಟಿಂಗ್ ಫಾರ್ ಸ್ಕ್ರೀನ್ ಅಂತ, ಇದು ನಟನ ಸ್ಟೇಜ್ ಇತ್ತಲ್ಲ, ಅದು ತೀರಾ ಸ್ಕ್ರೀನ್, ಎರಡು ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಅಲ್ಲಿಗೆ ಹೋದೆ.
ಹ್ಮ್ ಹಾ. ಹ್ಮ್ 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 ಹ್ಮ್
ಸೊ ಆಗಿದ ತಕ್ಷಣ ಬ್ಯಾಕ್ ಟು ಬ್ಯಾಂಗ್ಳೂರ್. ಆಗ ಸರಿ, ಈಗ ಒಂದು ಸ್ವಲ್ಪ ಮಾಡಿದ್ದೀನಿ, ಏನೋ ಒಂದು ರೆಡಿ ಟ್ರೈನಿಂಗ್ ಮಾಡಿದ್ದೀನಿ, ಮುಂದೆ ಏನು ಅಂತ ಬಂದಾಗ ದರ್ಶನ್ ಸರು ಮತ್ತೆ ನನ್ನನ್ನು ಮಾರ್ಗದರ್ಶನ ಕೊಟ್ಟು, ಇಲ್ಲ ಫಸ್ಟು
ಹ್ಮ್ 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 ನನ್ನ ಮೂವಿಲೇ ಮಾಡಬೇಕು.
ಇಲ್ಲ ಅದಾಯಿತು, ಈಗ ಡೈರೆಕ್ಟ್ ಆ್ಯಕ್ಟಿಂಗ್ ಬೇಡ, ಅದು ನಾನು ಹೇಳ್ದಂಗೆ ಕ್ಯಾಮ್ರಾ ಹಿಂದೆ ಏನೇನು ನಡೆಯುತ್ತೆ, ಯಾರ್ಯಾರು ಶ್ರಮ ಪಡ್ತಾರೆ, ಏನೇನು ಮಾಡ್ತಾರೆ ಅದು ಗೊತ್ತಿರಲಿ ಅಂತ ನನಗೆ ಡೆವಿಲ್ ಸಿನಿಮಾಗೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂದು ಅವಕಾಶ ಕೊಟ್ಟರು.
ಹ್ಮ್ ಹ್ಮ್ ವರ್ಕ್ ಮಾಡಬೇಕು. ಹಾಂ. ಅಸಿಸ್ಟೆಂಟ್. ಹ್ಮ್
ಸೊ ಆಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇರಿಕೊಂಡೆ ಡೆವಿಲ್ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಡೇ ಮುಗೀತು, ಸೆಕೆಂಡ್ ಡೇ ಒಂದು ಸೆಟ್ ಮೈಸೂರಲ್ಲಿ. ಆಗ ಈ ಒಂದು ಪಾತ್ರ ಅದು ನನಗೆ ಆಫರ್ ಬಂತು, ಈ ಥರ ಒಂದಿದೆ, ನಾಳೆ ನಾಳೆ ಇರೋದು, ಇವತ್ತು ನನಗೆ ಆ ಪಾತ್ರ ಸಿಕ್ತು.
ಹ್ಮ್
ಸೊ ಈ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟಿದ್ದು ಇದೇ ಥರ.
ಹ್ಮ್ ಹ್ಮ್.
So all thanks to.
finally ಖುಷಿ ಆಯ್ತು, ಡೆವಿಲಲ್ಲೂ ಆಕ್ಟ್ ಮಾಡಿದ್ರಿ. ಓಕೆ, ಡೆವಿಲ್ ಮೂವಿ ಈಗಾಗಲೇ ರಿಲೀಸ್ ಆಗಿದೆ, ಒಳ್ಳೊಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಈಗ ದರ್ಶನ್ ಅವರ ಆಕ್ಟಿಂಗ್ ಬಗ್ಗೆ ಇರಬಹುದು, ಮೂವಿ ಬಗ್ಗೆ ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಿಮ್ಮ ಆಕ್ಟಿಂಗ್ ಬಗ್ಗೆ ಜನರು ಯಾವ ರೀತಿ ರೆಸ್ಪಾನ್ಸ್ ನ ಮಾಡ್ತಾ ಇದ್ದಾರೆ? ಈಗ ಆಚೆ ಎಲ್ಲ ನೀವು ಹೋದಾಗ ಸೆಲ್ಫಿ ತಕ್ಕೊಳ್ಳೋದು ಆತರ ಎಲ್ಲ ಮಾಡ್ತಿರ್ತಾರೆ. ಆ ಟೈಮಲ್ಲೆಲ್ಲ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಮುಖ್ಯವಾಗಿ ತುಂಬ ಖುಷಿ ಆಗುತ್ತೆ, ನಾನೊಂದು ಈ ಒಂದು ಸೀನಿಂದ ಜನ ನನ್ನನ್ನು ಗುರುತಿಸ್ತವ್ರೆ ಅಂತ.
ಹೌದು.
ಮತ್ತು ಪಾತ್ರ ಕೂಡ ಅಷ್ಟೇ ಪವರ್ಫುಲ್ ಪಾತ್ರ, ದರ್ಶನ್ ಸರ್ ಅವರ ಚಿಕ್ಕ ವಯಸ್ಸು ಪಾತ್ರ ಅಲ್ಲ, ಸೊ ತುಂಬ ಜನ ಗುರುತಿಸ್ತಾರೆ.
ಹ್ಮ್. ಹೌದು.
ಮತ್ತು ತುಂಬ ಒಳ್ಳೆ ರೆಸ್ಪಾನ್ಸಸ್ ಬರ್ತಿದೆ ಎಲ್ರಿಗೂ.
ಹ್ಮ್.
ಸ್ಕ್ರೀನ್ ಟೈಮ್ ಕಮ್ಮಿ ಇದ್ದರೂ ಆ ಒಂದು ಪ್ರೆಸೆನ್ಸ್ನ ನಮಗೆ ತಲುಪಿದೆ ಅವ್ರಿಗೆ. ಏನಂದರೆ ಆ ಪಾತ್ರದ ಏನಿದೆ ಅದಕ್ಕೆ ಜೀವ ತುಂಬಿಸಿದೇನೆ ಅಂತ ಹೇಳ್ತವ್ರೆ ಜನ.
ಹ್ಮ್.
ಸೊ ನಂಗೆ ತುಂಬ ಖುಷಿ ಆಗುತ್ತೆ. ನಂಗೆ ಮುಖ್ಯವಾಗಿ ಅದೇ ಬೇಕಾಗಿತ್ತು. ಅಂದರೆ ಏನಂದರೆ ಈ ಒಂದು ಪಾತ್ರ ತುಂಬ ಸಡನ್ನಾಗಿ ನಾನು ಕಾಸ್ಟ್ ಆಗಿದ್ನಲ್ಲ, ಸೊ ಈ ಪಾತ್ರಕ್ಕೆ ನಾನು ಜೀವ ತುಂಬಿಸ್ಬೋದಾ ಇಲ್ವೋ ಅಂತ ನನಗೆ ಬಹಳ ಅದ್ರದ್ದು ಪ್ರೆಷರ್ ಇತ್ತು, ಅದ್ರದ್ದು ಭಯ ಇತ್ತು.
ಹ್ಮ್. ಹೌದು.
ಜನ ನನ್ನನ್ನು ಆ್ಯಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅಂತ ಸ್ವಲ್ಪ ಭಯ ಇತ್ತು.
ಹ್ಮ್. ಹ್ಮ್.
ಪರ್ಫಾರ್ಮೆನ್ಸ್ ಬಗ್ಗೆ ಅಷ್ಟೇನು ಭಯ ಇರಲಿಲ್ಲ. ಬಟ್ ಮೇನ್ ಆಗಿ ಮುಖ್ಯವಾಗಿ ಇದು ಜನರಿಗೆ ಇಷ್ಟ ಆಗತ್ತಾ, ನನ್ನನ್ನು ಆ್ಯಕ್ಸೆಪ್ಟ್ ಮಾಡ್ತಾರಾ?
ಹ್ಮ್. ಹ್ಮ್. ಹ್ಮ್.
ಬಟ್ ಎಲ್ರಿಗೂ ಆ ಪಾತ್ರದ ಏನಿದೆ ಅದು ಸಂವಹನ ಕರೆಕ್ಟಾಗಿ ಅವ್ರಿಗೆ ತಲುಪಿದೆ, ಸೊ ಕಮ್ಯುನಿಕೇಟ್ ಆಗಿದೆ ಅಂತ.
ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡಿದೀರಾ acting, ತುಂಬಾ ಚೆನ್ನಾಗಿದೆ.
Thank you so much, try ಮಾಡಿದ್ದೀನಿ. Thank you so much.
ಅಂದ್ರೆ ಎಷ್ಟೋ ಜನಕ್ಕೆ ದರ್ಶನ್ ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಅದ್ರಲ್ಲಿ ನಿಮಗೆ ಮೊದಲನೇ ಮೂವಿಗೆ ಅವಕಾಶ ಸಿಕ್ಕಿರೋದು ನಿಜವಾಗ್ಲೂ ಕೂಡ ಒಂಥರ ಪ್ರೌಡ್ ಫೀಲ್, ಅದು ತುಂಬಾ ಖುಷಿ ಆಗುತ್ತೆ.
ಹೌದೌದು, ಪ್ರೌಡ್ ಫೀಲ್ ಕೂಡ ಅಷ್ಟೇ ಜವಾಬ್ದಾರಿಯಿಂದ ನಾನು ಅದನ್ನು ಆ್ಯಕ್ಟ್ ಮಾಡಿದ್ದೀನಿ.
ಹ್ಮ್. ಓಕೆ.
ಯಾ,
ಅಂದ್ರೆ ಈಗ ಎಲ್ಲರಿಗೂ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ. ಈಗ ನಾನು ಆಕ್ಟಿಂಗ್ ಹೋಗ್ಬೇಕು, ಇಲ್ಲ ಏನೋ ಒಂದು ಮಾಡ್ಬೇಕು ಅಂತ ಅಂದಾಗ ಈ ಗೇಲಿ ಮಾಡೋದು, ಆಡ್ಕೊಳ್ಳೋದು, ಈ ತರ ಎಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಿಮಗೆ ಏನಾದ್ರೂ ಆ ತರ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಎಕ್ಸ್ಪೀರಿಯನ್ಸ್ ಅಂದರೆ ಯಾವತ್ತೂ ಯಾರು ಗೇಲಿ ಏನು ಮಾಡಿಲ್ಲ, ಸಪೋರ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಏನಂದರೆ ಪರ್ಫಾರ್ಮೆನ್ಸಲ್ಲಿ ಒಂದೊಂದು ಸರಿ ಚೆನ್ನಾಗಿ ಬರೋಲ್ಲ, ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ.
ಹ್ಮ್. ಹ್ಮ್.
ಅದ್ರದ್ದು ನೆಗೆಟಿವ್ಸ್ ಆ್ಯಂಡ್ ಪ್ಲಸ್ ಇರುತ್ತೆ. ಬಟ್ ಅದ್ರದ್ದು ಅದೇನು ಬಾದರ್ ಆಗಲ್ಲ. ಅಂದರೆ ನೆಗೆಟಿವ್ ಅಂದರೆ ಓಕೆ, ನೆಕ್ಸ್ಟ್ ಟೈಮ್ ಇದನ್ನು ತಿದ್ಕೊಬೇಕು, ಇದರಿಂದ ಕಲಿಬೇಕು, ಮುಂದೆ ಚೆನ್ನಾಗಿ ಮಾಡಬೇಕು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಟರೆ ಆಡ್ಕೊಳ್ಳೋದಾಗಿರಲಿ ಅದೆಲ್ಲ ಅದೇ ಇರುತ್ತೆ.
ಹ್ಮ್.
ಇವಾಗ ನೆಗೆಟಿವ್ ಪ್ಲಸ್ ಅಂತ ಯಾವತ್ತೂ ಇದ್ದೇ ಇರುತ್ತೆ. ನೆಗೆಟಿವ್ ಓ ಇದು ಬೇಡ ಬೇಡ ಅಂತ ಅದ್ರ ಮೇಲೆ ಕೆಲಸ ಮಾಡ್ಕೊಂಡು ಬಿಟ್ಟರೆ ಇದ್ದರೆ ಬದುಕೋದು ಹಿಂಗೆ ಆಮೇಲೆ ಬರ್ತಾ ಇರತ್ತೆ ಹೋಗ್ತಾ ಇರೋದು ಅಷ್ಟೇ.
ಹ್ಮ್. ಹ್ಮ್.
ನಾವು ನಮ್ಮ ಕೆಲಸ ಮಾಡಬೇಕು.
ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಏನ್ ಹೇಳ್ತಾರೆ ನಿಮ್ಮ ಆಕ್ಟಿಂಗ್ ಬಗ್ಗೆ?
ಎಲ್ರಿಗೂ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಆ ಸೀನ್ ಮಾಡಬೇಕಾದ್ರೆ ಪಕ್ಕದಲ್ಲೇ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಕ್ಕ ಕೂತಿದ್ರು.
ಹ್ಮ್. ಹ್ಮ್.
ಸೊ ಅವ್ರು ಅಲ್ಲೇ ನೋಡಿದ್ರು ಅವರು.
ಅಂದ್ರೆ ಅವ್ರ ಸಪೋರ್ಟ್ ಮಾಡಿದ್ರು ಅದು ಒಂದ್ ಕಡೆ ಆದ್ರೆ, ಅಯ್ಯೋ ಅವ್ರು ನೋಡ್ತಿದ್ದಾರಪ್ಪ ಹೆಂಗಾಗುತ್ತೆ ಅನ್ನೋ ಭಯ ಏನಾದ್ರು ಇತ್ತ ಅವಾಗ?
ಏ ಖಂಡಿತ, ಏ ಇಲ್ಲ ಇಲ್ಲ, ಭಯ ಏನೂ ಇರಲಿಲ್ಲ.
ಆ.
ನಾನು ಆ ಸೀನ್ಗೆ ಏನಿತ್ತು ನಾನು ಮಾಡಿದೆ.
ಹ್ಮ್.
ಅಂದರೆ ನಾನು ನನ್ನ ಝೋನಲ್ಲಿದ್ದೆ.
ಹ್ಮ್.
ಸುಮ್ಮನೆ ಹೆಂಗಿದ್ರು ಕ್ಯಾಮ್ರಾ ಮುಂದೆ ಬಂದರೆ ಆ ಝೋನಲ್ಲಿ ಇರಬೇಕಲ್ಲ, ಸುಮ್ಮನೆ ಡಿಸ್ಟ್ರ್ಯಾಕ್ಟ್ ಆಗಕ್ಕೆ ಬಿಟ್ಟಿಲ್ಲ.
ಹ್ಮ್. ಹ್ಮ್.
So yeah,
okay. Next ನೀವೇನಾದ್ರೂ ಈ ತರದೊಂದು ಪಾತ್ರ ಮಾಡ್ಬೇಕು ಅಂತ ಅನ್ಸಿದ್ರೆ ಯಾವ ಪಾತ್ರ ಮಾಡಕ್ ಇಷ್ಟಪಡ್ತೀರಾ?
ಸ್ಪೆಸಿಫಿಕ್ಕಾಗಿ ಯಾವುದೂ ಇಲ್ಲ. ಒಂದು ಒಳ್ಳೆ ಪಾತ್ರ ಅಂದರೆ ಒಂದು ಒಳ್ಳೆ ಆ ಪಾತ್ರದ ಒಂದು ಒಳ್ಳೆ ಕ್ಯಾರೆಕ್ಟರ್ ಆರ್ಕ್ ಇರಬೇಕು. ಸೊ ಫಸ್ಟ್ ಹಿಂಗಿದ್ದ, ಆಮೇಲೆ ಈ ಥರ ಆಗ್ತಾನೆ, ಆ ಒಂದು ಜರ್ನಿ ಇರಬೇಕು ಆ ಪಿಕ್ಚರ್ ಫಿಲ್ಮಲ್ಲಿ ಆ ಪಾತ್ರದ. ಸೊ ಅದರಲ್ಲಿ ನನಗೂ ನಾನು ಎಕ್ಸ್ಪ್ಲೋರ್ ಮಾಡ್ಕೊಬೋದು ಒಬ್ಬ ಆ್ಯಕ್ಟರ್ ಆಗಿ ಅದು. ಸೊ ಆ ಥರ ಒಂದು ಪಾತ್ರ ಇದ್ದರೆ ಖಂಡಿತ I would love to do it.
Okay, ಈಗ ಡೆವಿಲ್ ಮೂವಿ ಆಯ್ತು, ಈಗ ಮತ್ತೆ ಒಳ್ಳೊಳ್ಳೆ ಆಫರ್ ಸಿಗ್ತಾ ಇದೆಯಾ? ಯಾವ್ದಾದ್ರು ಪ್ರಾಜೆಕ್ಟ್ಸ್ಗೆ ಸಹಿ ಹಾಕಿದ್ದೀರಾ ಹೇಗೆ?
ಇಲ್ಲ ಮ್ಯಾಮ್, ಇನ್ನೂ ಬಂದಿಲ್ಲ. ಸೊ ಜಸ್ಟ್ ವೇಟಿಂಗ್. ನಾವು ಅವಕಾಶಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕು.
ವೆಯ್ಟ್ ಮಾಡ್ತಾ ಇದ್ದೀರಾ, ಸಿಕ್ಕೇ ಸಿಗುತ್ತೆ ಆಪರ್ಚುನಿಟಿ. ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ, ಒಳ್ಳೆ opportunity ಸಿಕ್ಕೇ ಸಿಗುತ್ತೆ.
Thank you ma'am, thank you so much ma'am.
Weight ಮಾಡಿ. ಓಕೆ, ನಿಮಗೂ ಕೂಡ ಶುಭಾಶಯ. ಅದ್ರಲ್ಲೂ ಮೊದಲನೇ ಫಿಲಮ್ಗೆ ಇಷ್ಟು ಹಿಟ್ ಆಗಿದೆ, ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ತದೆ.
ಹ್ಞೂ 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 thank you.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಖುಷಿ ಆಯ್ತು. ಸಾಂಗ್ಸ್ ಎಲ್ಲ ನಿಜವಾಗ್ಲೂ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ನಮಗೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಹೌದೌದು ಹೌದೌದು.
ಆಮೇಲೆ ಇನ್ನೊಂದು ವಿಷಯ ಕೇಳಬೇಕು ಅಂತ ಅನ್ಕೊಂಡೆ, ಏನು ಅಂತಂದ್ರೆ ದರ್ಶನ್ ಸರ್ಗೆ ಬೆನ್ನೋವಿತ್ತು, ಹೆಲ್ತ್ ಇಶ್ಯೂ ಬೇರೆ ಇತ್ತು. ಆ ಸೆಟ್ಟಲ್ಲೆಲ್ಲ ಹೇಗಿರ್ತಾ ಇದ್ರು ಅಂದ್ರೆ ಯಾವ ರೀತಿ ಕೆಲಸ ಎಲ್ಲ ಮಾಡ್ತಾ ಇದ್ರು? ಅವ್ರಿಗೆ ಅಷ್ಟು ಹೆಲ್ತ್ ಇಶ್ಯೂ ಇದ್ದಾಗ ಹೆಂಗೆ ಕಾನ್ಸಂಟ್ರೇಟ್ ಎಲ್ಲ ಹೆಂಗ್ ಮಾಡ್ತಾ ಇದ್ರು?
ಸೊ is an actor ಅಲ್ಲ.
ಹೌದು.
ಸೊ ಎಷ್ಟೇ ಪ್ರೆಷರ್ ಇದ್ರು, ಎಷ್ಟೇ ಮಾನಸಿಕವಾಗಿ ಎಷ್ಟೇ ಟೆನ್ಷನ್ ಇದ್ರು ಅದನ್ನು ಅವ್ರು ತೋರಿಸ್ಕೊಂಡಿಲ್ಲ. ಅದ್ರ ಬ್ಯಾಕ್ ಪೇನ್ ಅವ್ರು ಬೇಡ ಅಂದ್ರೂ ಅದು ಅವಾಗ ಅವಾಗ ಬರ್ತಿತ್ತು ಅದು. ಎಸ್ಪೆಷಲಿ ಫೈಟ್ ಸೀನ್ಸ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಫೈಟ್ ಸೀನ್ಸಲ್ಲಿ ಹೌದೌದು.
ಹೌದು, ಫೈಟ್ ಸೀನ್ಸ್ ಅಂದ್ರೆ ಬ್ಯಾಕ್ ಪೇನ್ ಅಂತಂದಾಗ ಅದು ನಾರ್ಮಲ್.
ಅಲ್ಲಿ ಫೈಟ್ ಆ್ಯಕ್ಷನ್ ಸರ್ ಮಾಸ್ಟರ್ ಎಲ್ಲ ಹೇಳ್ತಿದ್ರು, ಪ್ರಕಾಶ್ ಸರ್ ಹೇಳಿದ್ರು ಬೇಡ, ರೋಪ್ ಶಾಟ್ ಬೇಡ, ರಿಸ್ಕ್ ಏನಕ್ಕೆ ಅಂತ. ಬಟ್ ದರ್ಶನ್ ಸರ್ ಇಲ್ಲ, ಇದು ಡಿಸೈಡ್ ಆಗಿದೆ ಅಂತಂದರೆ ನಾನು ಮಾಡೇ ಮಾಡ್ತೀನಿ ಅಂತ ದರ್ಶನ್ ಸರ್ ಹೇಳ್ತಿದ್ರು. ಅದು ಮಾಡಬೇಕಾದ್ರೆ ಎಷ್ಟು ನೋವು ಅವ್ರಿಗೆ, ನಾವು ನಮಗೆ ನೋಡಿ ತುಂಬ ಒಂಥರ ಕಣ್ಣಲ್ಲಿ ನೀರು ಬರೋದು. ಓ ಏನಪ್ಪ ಇದು ಇಷ್ಟೊಂದು, ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಅವ್ರ ಪಾಪ ಅಷ್ಟೆಲ್ಲ ನೋವೆಲ್ಲ ತೊಡ್ಕೊಂಡು ಆದರೂ ಅವ್ರ ಫ್ಯಾನ್ಸ್ಗೋಸ್ಕರ ಮಾಡಿದ್ದಾರೆ.
ಮಾಡ್ತಿದಾರಲ್ಲ, ಅಂದ್ರೆ ಅದನ್ನೊಂದು ಇನ್ಸ್ಪಿರೇಷನ್ ಆಗಿ ತಗೊಂಡ್ರಿ.
ಹೌದೌದು
ಆ ತರ ಎಲ್ಲ ನಾವು ಅದೇ ತರ ಇರ್ಬೇಕು, ಒಂದ್ ಕೆಲ್ಸ ಅಂತ ಅಂದ್ಮೇಲೆ ಯಾವ್ದೋ ಒಂದಕ್ಕೆ ಒಪ್ಕೊಂಡಿದೀವಿ ಅಂತ ಅಂದ್ಮೇಲೆ ಅದನ್ನ ನಾವು ಮಾಡೇ ಮುಗಿಸ್ಬೇಕು ಅಂತ.
ಹೌದೌದು ಹೌದೌದೌದು ಖಂಡಿತ.
ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನು ನೆಕ್ಸ್ಟ್?
ಏನಿಲ್ಲ ಮ್ಯಾಮ್, ಅಂದರೆ ಅವಕಾಶಗಳನ್ನ ಹುಡ್ಕೊಂಡು ಹೋಗ್ಬೇಕು. ನಂದು ಏನಿದೆ ಅದನ್ನು ಮಾಡ್ತಾ ಹೋಗ್ತೀನಿ. ಆಡಿಷನ್ಸ್ ಇರುತ್ತೆ, ಕಾಸ್ಟಿಂಗ್ ಕಾಲ್ಸ್ ಇರುತ್ತೆ, ಅಪ್ಲೈ ಮಾಡಿ ಆಡಿಷನ್ ಕೊಟ್ಟು ಆಯ್ಕೆ ಆಗಬೇಕು ಅಂತ ಇದ್ದೀನಿ.
ಅಂದ್ರೆ ಯಾವ್ದಾದ್ರು ಆಡಿಷನ್ಸ್ಗೆ ಈಗಾಗ್ಲೇ ಆಪರ್ಚುನಿಟಿ ಸಿಕ್ಕಿತಾ ಹೇಗೆ? ಯಾವ್ದಾದ್ರು ಅಟೆಂಡ್ ಮಾಡಿದೀರಾ?
ಇಲ್ಲ, ಇನ್ನು ಅಪ್ಲೈ ಮಾಡಬೇಕು ಮ್ಯಾಮ್, ಇನ್ನೂ ಮಾಡಿಲ್ಲ, ಮಾಡಬೇಕು. ಜಾನ್ ಫಸ್ಟಿಂದ ಮಾಡೋಣ ಅಂತ. So yeah,
okay, ಅಂದ್ರೆ ಹೊಸ ವರ್ಷಕ್ಕೆ ನ್ಯೂ ರೆಸೊಲ್ಯೂಷನ್ ಇಂದ ಸ್ಟಾರ್ಟ್ ಮಾಡೋಣ ಅಂತ.
yes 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 yes.
ಏನೇನ್ ಅನ್ಕೊಂಡಿದ್ದೀರಾ ಹೊಸ ವರ್ಷಕ್ಕೆ, ಏನೇನ್ ಮಾಡ್ಬೇಕು ಅಂತ ರೆಸೊಲ್ಯೂಷನ್ ಏನಾದ್ರು ಇಟ್ಕೊಂಡಿದ್ದೀರಾ ಹೇಗೆ?
Resolution, work hard ಮತ್ತು ಎಂಜಾಯ್ ಲೈಫ್, ಅದು ಹೇಳಿದರೆ ಸಾಕು.
ಓಕೆ, ದರ್ಶನ್ ಸರ್ ಬಂದಾಗ ಸೆಟ್ ಎಲ್ಲ ಹೇಗಿರ್ತಿತ್ತು? ಟೆಕ್ನಿಷಿಯನ್ಸ್ ಎಲ್ಲ ಹೇಗ್ ವರ್ಕ್ ಮಾಡ್ತಾ ಇದ್ರು?
ಸೊ ನೀವು ಸೆಟ್ಟಲ್ಲಿ ಎಲ್ಲೇ ಇದ್ದರೂ ದರ್ಶನ್ ಸರ್ ಬರ್ತಿದ್ದಾರೆ ಅಂದರೆ ಅದು ನಿಮಗೆ ಗೊತ್ತಾಗುತ್ತೆ. ಅವ್ರ ಎನರ್ಜಿ ಎಲ್ಲೇ ಇದ್ರೂ ಅದು you can feel it. Oh, Darshan sir ಬರ್ತಿದ್ದಾರೆ, ಫುಲ್ ಸೆಟ್ ಒಂಥರ ಅಲರ್ಟ್, ಅಟೆನ್ಷನ್ ಥರ.
ಹ್ಮ್
ಸೊ ದರ್ಶನ್ ಸರ್ ಬರ್ತಾರೆ.
ಹ್ಮ್
ಸೊ ಅವ್ರು ಬಂದಿದ್ದ ತಕ್ಷಣ ಪ್ರಕಾಶ್ ಸರ್ ಗ್ರೀಟ್ ಮಾಡ್ತಾರೆ, ಸುಧಾಕರ್ ಸರ್ ಗ್ರೀಟ್ ಮಾಡ್ತಾರೆ, ಮತ್ತು ಕ್ಯಾಮ್ರಾಗೆ ಹೋಗಿ ನಮಸ್ತೆ ಮಾಡಿ ಅವ್ರ ಸೀನ್ ಏನಿದೆ ಅದನ್ನು ಮಾಡ್ತಾರೆ Darshan sir.
ಹ್ಮ್ ಹ್ಮ್ ಹ್ಮ್
So yeah, set ವಾತಾವರಣ ತುಂಬ ಫುಲ್ ಒಂದು ಸ್ಪೀಡಲ್ಲಿ ಇರುತ್ತೆ.
ಫುಲ್ ಜಾಲಿ ಜಾಲಿಯಾಗಿ ಚೆನ್ನಾಗಿತ್ತು.
ಅವ್ರು ಬಂದಿದ್ದ ತಕ್ಷಣ ಇನ್ನೊಂದು ಎಕ್ಸ್ಟ್ರಾ ಸ್ಪೀಡ್ ಆಗುತ್ತೆ, ಆ ಥರ that.
ಹ್ಮ್ Technician work ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಓ, ಪ್ರತಿಯೊಬ್ಬರು ಅದು ಎಷ್ಟು ಮಾಡ್ತಾರಂದರೆ, ಒಂದು ಶಾರ್ಟ್ ಸೆಟ್ ಮಾಡೋಕ್ಕೆ ಎಷ್ಟು ಮಿನಿಮಮ್ ಒಂದು 30 ಮಿನಿಟ್ಸ್ ಬೇಕು ಅಂತ ಅಂದ್ಕೊಳ್ಳಿ.
ಹೌದು.
ಸೊ ಎಲ್ಲರೂ ಕಷ್ಟಪಟ್ಟು ಇಷ್ಟಪಟ್ಟು ಅದನ್ನು ಮಾಡ್ತಾರೆ.
ಹ್ಮ್
ಸೊ ಅವ್ರಿಗೆ ನೋಡಿದ್ರೆ ನಮಗೆ ಆ ಕ್ಯಾಮ್ರಾ ಹಿಂದೆ ಏನು ಶ್ರಮ ಇದೆ ಅದು ಗೊತ್ತಾ. ದರ್ಶನ್ ಸರ್ ಯಾವತ್ತು ಹೇಳೋದು ಅದೇ, ಅವರು ಅಲ್ಲಿಂದನೇ ತಾನೇ ಸರ್ ಅವ್ರು ಫಸ್ಟ್ ಮಾಡ್ತಾ ಬಂದು ಲೈಟ್ ಪಾಯಿಂಟ್ ಅಂತ ಮಾಡಿದಾರಲ್ಲ.
ಹ್ಮ್ ಹೌದು. ಹ್ಮ್
ಸೊ ಅದನ್ನೆಲ್ಲ ನೋಡಿದ್ರೆ ನಮಗೂ ಓಕೆ ಇಷ್ಟೆಲ್ಲ ಇದೆ, ತುಂಬ ಕಷ್ಟ, ಎಲ್ರದ್ದು ಅವ್ರವ್ರ ಕೆಲಸ ಕಷ್ಟನೇ, ಬಟ್ ಇಷ್ಟಪಟ್ಟು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಅಂದ್ರೆ ಎಲ್ರು ತುಂಬಾ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಷ್ಟಪಟ್ಟು.
ಹೌದು ಹೌದು, ಖಂಡಿತ ಖಂಡಿತ, ಹೌದು ಹೌದು. You so much.
ಈಗ ಕೆಲವೊಂದಿಷ್ಟು ನಾನು ಫನ್ನಿ ಕ್ವಶನ್ಸ್ ನ ಕೇಳ್ತಾ ಹೋಗ್ತೀನಿ, ಅದಕ್ಕೆ ಹೇಳಿ ಆಯ್ತಾ? ಇನ್ನ ಯುವರಾಜ್ ಅವರು ಕಾಲೇಜಲ್ಲಿ ತುಂಬಾ ಸಿನ್ಸಿಯರ್ ಅಂಡ್ ಒಬಿಡಿಯಂಟ್ ಸ್ಟೂಡೆಂಟ್.
ಯಾರು ಹೇಳಿದ್ರು ಮ್ಯಾಮ್?
ನಾನೇ ಕೇಳ್ತಾ ಇದ್ದೀನಿ, ನೋಡಿದ್ರೆ ಹಂಗ ಅನ್ಸುತ್ತೆ, ಸೊ ಹಂಗಾಗಿ ಕೇಳ್ತಿದ್ದೀನಿ.
ಏ ಇಲ್ಲ,
ಒಬಿಡಿಯಂಟ್ ಸ್ಟೂಡೆಂಟಾ ಹೇಗೆ?
ಕೆಲಸ ಏನಿದೆ ಅದನ್ನು ಮಾಡ್ತೀನಿ ಮ್ಯಾಮ್.
ಹ್ಮ್
ಬಟ್ ಒಬಿಡಿಯಂಟ್ ಫೈನ್, ಒಂದು ಬೇರೆ ಒಂದು ಮಿಡಲ್ ಲೆವೆಲ್ ನ್ಯೂಟ್ರಲ್ ಇರ್ತೀವಿ. ಒಂದೊಂದು ಸರಿ ಹಿಂಗೆ, ಒಂದೊಂದು ಸರಿ ಹಂಗೆ.
ಹ್ಮ್ ಲಾಸ್ಟ್ ಬೆಂಚಾ ಫ್ರಂಟಾ ಹೇಗೆ?
ಏ ಲಾಸ್ಟ್ ಬೆಂಚಪ್ಪ, ನಾವು ಬರೋ ಟೈಮ್ಗೆ ಲಾಸ್ಟ್ ಬೆಂಚ್ಗೆ ಹೋಗಿ ಕೂತ್ಕೊಬೇಕು.
ಪಕ್ಕ ಲೋಕಲ್.
<laughs> ನಾವು ಬರೋ ಟೈಮ್ಗೆ ಲಾಸ್ಟ್ ಬೆಂಚ್ಗೆ ಹೋಗಿ ಕೂತ್ಕೊಬೇಕು.
ಹಾ ಹಾ ಓಕೆ.
<laughs> ಯಾ,
ಇನ್ನೊಂದು ಫನ್ನಿ ಕ್ವಶನ್ ಇದು, ನೀವು ನನ್ನ ಬೈಕೋಬಹುದು ಈ ತರ ಎಲ್ಲ ಕ್ವಶನ್ ಕೇಳ್ತಾರ ಅಂತ. ಅಂದ್ರೆ ಕೆಲವೊಂದಷ್ಟು ಜನ ಬ್ರಷ್ ಮಾಡದೆ ಟಿಫನ್ ತಿಂತಾ ಇರ್ತಾರಲ್ವಾ, ಅಲ್ಲಿಗೆ ನೀವ್ ಆತರ ಇಲ್ಲ, ಫುಲ್ ಸ್ಟ್ರಿಕ್ಟ್ ಟಿಫ್.
ಕೆಲವೊಂದು ಸರಿ ಮಿಸ್ ಮಾಡ್ಕೊಬೋದು, ಬಟ್ ಬ್ರಷ್ ಮಾಡಿಬಿಟ್ಟೆ ತಿನ್ನೋದಪ್ಪ.
ಹ್ಮ್ ಹಾ ನಿಮ್ಮ ಸಿಸ್ಟರ್ ಜೊತೆ ತುಂಬಾ ಜಗಳ ಮಾಡ್ತೀರಾ?
ಫಸ್ಟ್ ಮಾಡ್ತಿದ್ದೆ ಚಿಕ್ಕ ವಯಸ್ಸಲ್ಲಿ, ತುಂಬ ಮಾಡ್ತಿದ್ವಿ, ಈಗಿಲ್ಲ ಈಗ.
ಹಾ ಅಂದ್ರೆ ಅವಾಗ ಬುದ್ಧಿ ಇರ್ಲಿಲ್ಲ, ಸೊ ಹಂಗಾಗಿ ಮಾಡ್ತಿದ್ದೆ, ಇವಾಗ ಸ್ವಲ್ಪ ಮೆಚೂರ್ಡ್ ಆಗಿದ್ದೀನಿ ಅಂತನಾ?
ಹ್ಞೂ ಹೌದು, ಖಂಡಿತ.
ಓಕೆ. ಅಪ್ಪ ಅಮ್ಮನ್ ಜೊತೆ ಯುವಿ ತುಂಬಾ ಸುಳ್ಳು ಹೇಳ್ತಾರೆ.
ಆ ಸನ್ನಿವೇಶ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ನೋಡ್ತಿರ್ತಾರೆ, ಈ ಎಪಿಸೋಡ್ನಂತೂ ನೋಡೇ ನೋಡ್ತಾರೆ ಹೊಸ ವರ್ಷ ಇವತ್ತು. ಓಕೆ. ಗರ್ಲ್ ಫ್ರೆಂಡ್ಗೆ ತುಂಬಾ ಭಯ ಪಡ್ತಾರೆ ಯುವಿ ಅವರು.
ಗರ್ಲ್ ಫ್ರೆಂಡ್ ಇಲ್ಲ ಮ್ಯಾಮ್,
ಸುಳ್ಳು ಹೇಳ್ಬೇಡಿ, ಎಲ್ರು ಕೂಡ ನೋಡ್ತಿರ್ತಾರೆ.
ನಿಜ ಇಲ್ಲ, ನಿಜ ಇಲ್ಲ ಮ್ಯಾಮ್,
ಗರ್ಲ್ ಫ್ರೆಂಡೇ ಇಲ್ಲ.
ಇಲ್ಲ,
ಓಕೆ. ಯುವಿ ಡ್ರೀಮ್ ಗರ್ಲ್ ಹೇಗಿರ್ಬೇಕು ಫ್ಯೂಚರ್ ಅಲ್ಲಿ?
ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ನಿಮ್ದು ಫಸ್ಟ್ ಮೂವಿ, ಅದ್ರಲ್ಲೂ ಪ್ರಕಾಶ್ ಸರ್ ಜೊತೆ ಆಕ್ಟ್ ಮಾಡಿದೀರಾ. ಅಂದ್ರೆ ಪ್ರಕಾಶ್ ಸರ್ ಸೆಟ್ ಅಲ್ಲೆಲ್ಲ ಹೇಗಿರ್ತಾ ಇದ್ರು?
ಪ್ರಕಾಶ್ ಸರ್ ಒಂಥರ ನಂಗೆ ಅವ್ರ ಆ್ಯಟಿಟ್ಯೂಡ್ ತುಂಬ ಇಷ್ಟ.
ಹ್ಮ್
ಎಷ್ಟೇ ಪ್ರೆಷರ್ ಇದ್ರು, ಎಷ್ಟೇ ಟೆನ್ಷನ್ ಇದ್ರು, ತುಂಬ ಕಾಮಾಗಿ ಒಂದು ಒಂದು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಇದೆ ಅವ್ರ ಹತ್ರ. ತುಂಬ ಆರಾಮಾಗಿ ಹ್ಯಾಂಡಲ್ ಮಾಡ್ತಾರೆ, ಬಟ್ ಅದನ್ನು ಅಷ್ಟೇ ಸ್ಮೂತಾಗಿ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನೂ ಸ್ಟಾಪ್ಸ್ ಏನೂ ಇಲ್ಲ. ಅದೇ ಥರ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನಂಗೆ ಭಾಳ ಇಷ್ಟ ಆಯಿತು. ಮತ್ತು ಮುಖ್ಯವಾಗಿ ಎಲ್ಲ ಆ್ಯಕ್ಟರ್ಸಿಂದಾನು ಅವರು ಪರ್ಫಾರ್ಮೆನ್ಸ್ ತೊಗೊತಾರೆ.
ಹ್ಮ್ ಹ್ಮ್
So I really like that about him.
ಹ್ಮ್
ಅದು ಅಂದರೆ ನನಗೆ ಆ್ಯಕ್ಟರ್ಸ್ಗೆ ಒಂದು ಸ್ಪೇಸ್ ಕೊಡ್ತಾರೆ ಅದು ಆ್ಯಕ್ಟಿಂಗ್ ಮಾಡೋಕ್ಕೆ. ಅಂದರೆ ಸೀನ್ ಸನ್ನಿವೇಶ ಏನಿದೆ ಅಂತ ಹೇಳ್ತಾರೆ, ಲೈನ್ಸ್ ಎಲ್ಲ ಗೊತ್ತಿರುತ್ತೆ.
ಹಾ
ಬಟ್ ಅವ್ರಿಗೆ ಅವ್ರ ಒಳಗೆ ಇರೋ ಆ ಒಂದು ಆ್ಯಕ್ಟಿಂಗ್ ಇದೆ ಅಲ್ಲ, ಅದನ್ನು ಹೊರಗೆ ತೊಗೊಂಬರ್ತಾರೆ ಅವರು.
ಹ್ಮ್ ಹ್ಮ್
ಸೊ ನಂಗೆ ತುಂಬ ಇಷ್ಟ ಅವರು Prakash sir.
Okay.
Yeah.
Music director ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಮ್ಯೂಸಿಕ್ ಎಲ್ಲ ತುಂಬಾ ಚೆನ್ನಾಗಿದೆ, ನಾವು ನೋಡಿದ್ವಿ, ಸಾಂಗ್ಸ್ ಎಲ್ಲ ತುಂಬಾ ಸಖತ್ತಾಗಿದೆ.
ಓ ಯಾ ಯಾ ಹೌದೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಡೆವಿಲ್ ಸಿನಿಮಾದಲ್ಲಿ ಪ್ರತಿಯೊಂದು ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
ಹೌದು.
ಅಜನೀಶ್ ಸರು ಎಸ್ಪೆಷಲಿ ಅವ್ರ BGM ಪ್ರತಿಯೊಂದು ಸೀನ್ಗೂ ಏನು ಬೇಕು ಅದನ್ನು ಕೊಟ್ಟಿದ್ದಾರೆ.
ಹ್ಮ್ ಹಾ ಹಾ
ಇವಾಗ ನೀವು ಬೇಕಂದರೆ ಬರೀ ಆ BGM ಕೇಳಿದ್ರೆ ಆ ಸೀನ್ ಏನಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಓಕೆ.
ಯಾಕಂದರೆ ಅಷ್ಟು ಚೆನ್ನಾಗಿ ಆ BGMನ ನಮಗೆ ತಲುಪಿಸ್ತಾರೆ. ಸೊ ಆ ಸೀನ್ದು ಭಾವ ಏನಿದೆ ಅದನ್ನು ನಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ.
ಹ್ಮ್
ಅದು ಇಮೋಷನ್ ಏನಿದೆ ಅದನ್ನು ಮ್ಯೂಸಿಕ್ ಮುಖಾಂತರ ನಮಗೆ ತಲುಪಿಸ್ತಾರೆ ಅಜನೀಶ್ ಸರ್.
ಹ್ಮ್
ಸೊ ಅದು ತುಂಬ ಚೆನ್ನಾಗಿ ಮಾಡ್ತಾರೆ ಸರ್.
ಹ್ಮ್ ಫ್ರೆಂಡ್ಸ್ ಬಗ್ಗೆ ಹೇಳೋದಾದ್ರೆ?
ಫ್ರೆಂಡ್ಸ್ ಬಗ್ಗೆ
ಹ್ಮ್
ಅಂದರೆ ಏನು ಹೇಳಬೇಕು?
ಅಂದ್ರೆ ಫ್ರೆಂಡ್ಸ್ ಎಲ್ಲ ಹೇಗಿರ್ತಾ ಇದ್ರು ಕಾಲೇಜ್ ಡೇಸ್ ಅಲ್ಲೆಲ್ಲ, ನೀವ್ ಹೇಗಿದ್ರಿ?
ಓ, ಫ್ರೆಂಡ್ಸ್ ಅವರು ಮಜಾ ನಮ್ಗೆ ಗೊತ್ತಲ್ಲ, ಹುಡುಗರು ಸೇರಿದ್ರೆ ಚೆನ್ನಾಗಿ ಮಜಾ ಮಾಡ್ತೀವಿ.
ಹಾ ಹ್ಮ್
ಕ್ಲಾಸಲ್ಲಿ ಕುತ್ಕೊಂಡು ಮಜಾ ಮಾಡೋದೇ ಇನ್ನೇನಿದೆ, ಮಜಾ ಮಾಡ್ತಾ ಇರ್ತೀವಿ.
ಹ್ಮ್
ಮತ್ತು ತುಂಬ ಬೆಂಬಲ ಕೊಟ್ಟಿದ್ದಾರೆ ಎಲ್ಲರೂ, ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ.
ನಾನು ಈ ಒಂದು ಫೀಲ್ಡಿಗೆ ಬರ್ತಿದ್ದೀನಿ ಅಂತ ಅಂದಾಗ ಅವತ್ತಿಂದನೂ ತುಂಬ ಸಪೋರ್ಟ್ ಮಾಡ್ತಾನೆ ಬರ್ತಿದ್ದಾರೆ.
ಹ್ಮ್
ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ಯುವಿ ಅವರು ಕಾಲೇಜ್ ಡೇಸಲ್ಲೆಲ್ಲ ಹೇಗಿದ್ರು? ಅಂದ್ರೆ ಎಕ್ಸಾಮ್ಸ್ ಟೈಮ್ ಎಲ್ಲ ಬಂದಾಗ ಯಾವ ರೀತಿ ಇದ್ರು? ಕಾಪಿ ಗಿಪಿ ಹೊಡಿತಾ ಇದ್ರಾ ಹೇಗೆ?
ಹಿಂಗೊಂದು ಪಾಸ್ ಆಗ್ತಿದೆ ನಾನು.
ಒಟ್ನಲ್ಲಿ ಪಾಸಿಂಗ್ ಮಾರ್ಕ್ಸ್ ಬರ್ತಿತ್ತು, ಓದ್ತಾ ಇದ್ದೆ.
ಪಾಸ್ ಅಂತೂ ಖಂಡಿತ, ಪಾಸ್ಗಿಂತ ಸ್ವಲ್ಪ ಜಾಸ್ತಿನೇ ಬರುತ್ತೆ.
ಅಂದ್ರೆ ಕಾಪಿ ಹೊಡಿತಿದ್ರಾ?
ಇಲ್ಲ ಇಲ್ಲ,
ಕಾಪಿ ಹೊಡಿತಿ ಪ್ರಿನ್ಸಿಪಲ್ಸ್ ಎಲ್ಲ ನೋಡ್ತಿರ್ತಾರೆ, ನಿಮ್ ಟೀಚರ್ಸ್ ಲೆಕ್ಚರ್ಸ್ ಎಲ್ಲ, ಆ ಥರ ಭಯ ಏನಿಲ್ಲ.
ನೋಡಲಿ ನೋಡಲಿ, ಏ ಇಲ್ಲಪ್ಪ, ಇಲ್ಲ ಇಲ್ಲ.
ಓಕೆ. ಯುವಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ.
ಮ್ಯಾಕ್ಸಿಮಮ್ ನೀರನ್ನ ಒಂದು ಬಾಯ್ಲ್ ಮಾಡ್ತೀನಿ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಬೇರೆ ಯಾವುದು ಏನೂ ಬರೋಲ್ಲ.
ಮತ್ತೆ ಏನ್ ಮಾಡ್ತೀರಾ ಫ್ರೀ ಅವರ್ಸ್ ಅಲ್ಲೆಲ್ಲ? ಏನ್ ಹಾಬೀಸ್ ತಮ್ದು?
ಓ, ನನಗೆ ಜಾಸ್ತಿ ಮೂವೀಸ್ ನೋಡ್ತೀನಿ ನಾನು, ತುಂಬ ಮೂವೀಸ್ ನೋಡ್ತೀನಿ.
ಹ್ಮ್ ಅಂದ್ರೆ ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಜಾಸ್ತಿ ಮೂವೀಸ್ ನ ನೋಡ್ತೀರಾ?
ಹೌದೌದು, ಮೂವೀಸ್ ಅಂದರೆ ನಂಗೆ ಭಾಳ ಇಷ್ಟ.
ಹಾ.
ಅದೊಂದು ನನಗೆ ಒಂಥರ ಈ ರಿಯಾಲಿಟಿ ಬಿಟ್ಟು ಅಲ್ಲಿಗೆ ಹೋಗೋಕೆ ಭಾಳ ಇಷ್ಟ ನನಗೆ ಒಂದೊಂದ್ಸಲಿ.
ಹ್ಮ್
ಸೊ ಮೂವೀಸ್ ಜಾಸ್ತಿ ನೋಡ್ತೀನಿ.
ಹ್ಮ್
ಮತ್ತು ಅದು ಬಿಟ್ಟರೆ ನನಗೆ ಜಿಮ್ನಾಸ್ಟಿಕ್ಸ್ ಅಂದರೆ ಭಾಳ ಇಷ್ಟ.
ಹ್ಮ್
ಸೊ ಅದು ಮಾಡ್ತೀನಿ, ದಿನ ಅದು ಮಾಡ್ತೀನಿ. ಮತ್ತು ಸಂಜೆ ಬಂದರೆ ಜಿಮ್, ಅದರಲ್ಲೇ ದಿನ ಕಳೆಯುತ್ತೆ.
ಹ್ಮ್ ಫ್ರೀ ಅವರ್ಸ್ ಅಲ್ಲಿ ಮೂವಿಗಳನ್ನ ಜಾಸ್ತಿ ನೋಡ್ತಾ ಇರ್ತೀರಾ?
ಸೊ ಯಾ, ಹೌದೌದು. ಮತ್ತು ಬುಕ್ಸ್ ಓದ್ತೀನಿ ಆ್ಯಕ್ಟಿಂಗಿಗೆ ಸಂಬಂಧಪಟ್ಟಿದ್ದು.
ಹ್ಮ್ ಈ ಹಾರ್ಸ್ ರೈಡಿಂಗ್ ಅದೆಲ್ಲ ನೀವು ಮಾಡಲ್ವಾ?
ಹಾರ್ಸ್ ರೈಡಿಂಗ್ ಮಾಡಿದ್ದೀನಿ, ಅದು ಆ್ಯಕ್ಚುಲಿ ದರ್ಶನ್ ಸರೇ ಸೇರಿಸಿದ್ದು.
ಹಾ ಹಾ
ಸೊ ಒಂದು ಲಾಕ್ಡೌನ್ ಟೈಮಲ್ಲಿ, ಲಾಕ್ಡೌನ್ ಬಂತು ಒಂದು ಸ್ವಲ್ಪ ಫ್ರೀ ಆಯ್ತಲ್ಲ, ಆಗ ಸೇರಿಕೊಂಡಿದ್ದೆ, ಆಗ ಹಾರ್ಸ್ ರೈಡಿಂಗ್ ಮಾಡಿದ್ದೆ.
ಹ್ಮ್ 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 ಆಮೇಲೆ ದರ್ಶನ್ ಸರ್ ಜೊತೆ ಬಾಂಡಿಂಗ್ ನಿಮ್ದು ಹೇಗಿದೆ?
ಚೆನ್ನಾಗಿದೆ.
ಹ್ಮ್
ಅಂದರೆ I look up to, ಅಂದರೆ ಒಂಥರ ತುಂಬ ದೊಡ್ಡ ವ್ಯಕ್ತಿ ಅಲ್ಲ, ಸೊ ಅವ್ರಿಗೆ ನೋಡಿದಾಗೆಲ್ಲ ಭಾಳ ಖುಷಿ ಆಗುತ್ತೆ, ತುಂಬ ದೊಡ್ಡ ಸ್ಫೂರ್ತಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನನಗೆ ಚೆನ್ನಾಗಿ ಗೈಡ್ ಮಾಡ್ತಾರೆ, ಚೆನ್ನಾಗಿ ಅಂದರೆ ವೆರಿ ಫಾದರ್ ಲೈಕ್ ಬಾಂಡಿಂಗ್, ತುಂಬ ಒಂಥರ ಕ್ಲೋಸ್ ಫ್ಯಾಮಿಲಿ ಮೆಂಬರ್ ಥರನೇ ಸರ್ ದರ್ಶನ್ ಸರ್.
ಹ್ಮ್ ಹಾ, ಅಂದ್ರೆ ನಿಮ್ ಫ್ಯಾಮಿಲಿ ಜೊತೆ ತುಂಬಾ ಕ್ಲೋಸ್ ಇದ್ದಾರೆ.
ಹೌದೌದು, ಅವ್ರ ಫ್ಯಾಮಿಲಿ ಸಮೇತ ಮನೆಗೆ ಬರ್ತಾರೆ, ನಾವು ಹೋಗ್ತಾ ಇರ್ತೀವಿ.
ಹ್ಮ್
ಸೊ ತುಂಬ ಕ್ಲೋಸ್ ಫ್ರೆಂಡ್ಸ್ ದರ್ಶನ್ ಸರ್.
ತುಂಬಾ ಖುಷಿ ಆಗುತ್ತೆ. ಆದ್ರೆ ಅವ್ರ ಜೊತೆ ಮೀಟ್ ಮಾಡಿದಾಗೆಲ್ಲ ಖುಷಿ ಆಗುತ್ತೆ.
ಹೌದೌದು, ಖಂಡಿತ ಖಂಡಿತ ಖಂಡಿತ.
ಒಳ್ಳೊಳ್ಳೆ ಟಿಪ್ಸ್ ಗಳನ್ನ ಕೊಡ್ತಾ ಇರ್ತಾರೆ, ಹೆಂಗಿರ್ಬೇಕು ಅಂತ ಆಕ್ಟಿಂಗ್ ಬಗ್ಗೆ ಎಲ್ಲ ಟಿಪ್ಸ್ ಕೊಡ್ತಾ ಇರ್ತಾರೆ.
ಹೌದೌದು.
ಫುಲ್ ಖುಷಿ ಆಗುತ್ತೆ ಅಲ್ವಾ ಅವ್ರನ್ನ?
ಹ್ಞೂ ಹ್ಞೂ ಎಸ್ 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 ಎಸ್.
ಆಕ್ಚುಲಿ ಎಷ್ಟೋ ಜನ ಡ್ರೀಮ್ ದರ್ಶನ್ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋದು, ದರ್ಶನ್ ಸರ್ ಜೊತೆ, ಅದ್ರ ಜೊತೆಗೆ ಅವ್ರನ್ನ ಭೇಟಿ ಮಾಡ್ಬೇಕು ಅಂತಾನೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ.
ಹೌದೌದು ಹೌದೌದು,
ಅಂತದ್ರಲ್ಲಿ ಅವ್ರು ನಿಮ್ ಮನೆಗೆಲ್ಲ ಬರೋದು, ನೀವು ಅವ್ರ ಮನೆಗೆಲ್ಲ ಬರೋದು, ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗುತ್ತೆ.
ಖಂಡಿತ ಹೌದು.
ಓಕೆ, ನಾವು ಒಂದು ಆಫರ್ ಕೊಡ್ತಾ ಇದೀವಿ ನಿಮ್ಗೆ. ಏನು ಅಂತ ಅಂದ್ರೆ, ನಮ್ಮ ಚಾನೆಲ್ ಮೂಲಕ ನೀವ್ ಯಾರಿಗಾದ್ರೂ ಸಾರಿ ಅಥವಾ thank you ಹೇಳ್ಬೇಕು ಅಂತ ಅಂದ್ರೆ ಯಾರಿಗ್ ಹೇಳ್ತೀರಾ?
First of all thank you ಹೇಳಬೇಕು
ಹ್ಮ್
ಎಲ್ರಿಗೂ. The devils ಚಿತ್ರವನ್ನು ಇಷ್ಟಪಟ್ಟ ಮತ್ತು ಪ್ರೀತಿ ಕೊಟ್ಟ ಪ್ರತಿಯೊಬ್ಬರಿಗೂ ನಿಮ್ಮೆಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಮತ್ತು ಮುಖ್ಯವಾಗಿ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗೆ ನಿಮ್ಮೆಲ್ರಿಗೂ ತುಂಬ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಮ್ ಹ್ಮ್
ಯಾಕಂದರೆ ಒಬ್ಬ ಹೊಸೊಬ್ಬ ಅಂತ ನೋಡಿಲ್ಲ,
ಹ್ಮ್
ಅಷ್ಟೇ ಪ್ರೀತಿ ಕೊಟ್ಟಿದ್ದೀರಾ.
ಹ್ಮ್
ನೀವು ಕೈ ಚಾಚ್ಬಿಟ್ಟೆ ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ನೀವು ಹೇಳಿದ್ದೀರಾ.
ಹ್ಮ್
ಸೊ ನಿಮ್ಮೆಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ನೋಡಿರ್ಬೋದು ದರ್ಶನ್ ಸರ್ ಅವ್ರ ಫ್ಯಾನ್ಸ್ ಅವರು ಯಾರೇ ಹೊಸೊಬ್ರು ಬಂದರೆ ಇಂಡಸ್ಟ್ರಿಗೆ, ಯಾವುದೇ ಹೊಸ ಪ್ರಾಜೆಕ್ಟ್ಗಳು ಬಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ನೋಡಿದ್ರೆ all the best from D Boss fans ಅಂತ ಒಂದು ಮೆಸೇಜ್ ಪಕ್ಕ ಇದ್ದೇ ಇರುತ್ತೆ.
ಹ್ಮ್ hmm ಹೌದು ಹೌದು. ಹ್ಮ್
ಸೊ ಅದ್ರ ಬಗ್ಗೆ, ಸೊ ಅದು ತುಂಬ ಹೇಳುತ್ತೆ ಅವ್ರ ಬಗ್ಗೆ, ತುಂಬ ದೊಡ್ಡ ಮನಸ್ಸಿದೆ ಅವ್ರದ್ದು ದರ್ಶನ್ ಸರ್ ಥರನೇ.
ಹ್ಮ್
ಹೌದೌದು, ತುಂಬ ವೆಲ್ಕಮಿಂಗ್ ಅವರು.
ಫ್ಯಾನ್ಸಿಗೆ ಹೌದು.
ಸೊ ಅದರಿಂದ ತುಂಬ thanks. ಮತ್ತು ಹಾಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಂದ್ರೆ ಕಾಮೆಂಟ್ಸ್ ಗಳಲ್ಲೂ ನಾವು ನೋಡ್ತಾ ಇರ್ತೀವಿ, ಬೆಳಿಬೇಕು ಬೆಳಿಬೇಕು, ನಮ್ಮ ದರ್ಶನ್ ಕಡೆಯವರು ಬೆಳಿಬೇಕು ಅನ್ನೋದೇ ಹೇಳ್ತಾ ಇರ್ತಾರೆ.
ಹೌದೌದು,
ಬಟ್ ತುಂಬಾ ಸಪೋರ್ಟ್ ಮಾಡ್ತಾರೆ ದರ್ಶನ್ ಸರ್ ಅವರ ಫ್ಯಾನ್ಸ್, ತುಂಬಾ ಸಪೋರ್ಟ್ ಮಾಡ್ತಾರೆ.
ಖಂಡಿತ
ಯಾರೇ ಇಂಡಸ್ಟ್ರಿಗೆ ಬಂದ್ರು ಕೂಡ ಸಪೋರ್ಟ್ ಮಾಡೇ ಮಾಡ್ತಾರೆ.
ಖಂಡಿತ. ಹೌದೌದು
ಹೌದು, ಅದು ಹೊಸಬ್ರು ಅಂತಲೂ ನೋಡಲ್ಲ, ನಮ್ ಜನರ ಮನ್ಸೇ ಹಂಗಿದೆ, ಯಾರೇ ಬಂದ್ರು ಕೂಡ welcome ಮಾಡ್ತಿರ್ತಾರೆ.
ಹೌದೌದೌದು.
ಅದ್ರಲ್ಲಿ ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರ, ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಸಾರಿ ಯಾರಿಗೆ ಹೇಳ್ತೀರಾ?
ಸಾರಿ, I don't think ನಾನು ಯಾರಿಗೂ ಒಫೆಂಡ್ ಮಾಡಿದ್ದೀನಿ ಅಂತ ಅನ್ಸಲ್ಲ. ಬಟ್ ಯಾರಿಗಾದ್ರೂ ಮಾಡಿದರೆ ನನ್ನ ಕಡೆಯಿಂದ ಸಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you Yuvaraj. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಡೆವಿಲ್ ಸಿನಿಮಾ ಫುಲ್ ಸಕ್ಸಸ್ ಆಗಿದೆ. ನಿಮ್ಗೆ ಈ ವರ್ಷ ಹೊಸ ವರ್ಷದಲ್ಲಿ ಸುಖ, ನೆಮ್ಮದಿ, ಶಾಂತಿ ಎಲ್ಲ ಸಿಗ್ಲಿ. ಏನೇನ್ ಅನ್ಕೋಬೇಕು ಅಂತ, ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಎಲ್ಲ ಕೂಡ ಮಾಡಿ ಮುಗಿಸಿ, ಜಾಲಿಯಾಗಿರಿ, ಚಿಂದಿಯಾಗಿರಿ. ಈ ವರ್ಷ ಸಖತ್ತಾಗಿರಿ, ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಕೂಡ ತಮ್ಗೆ ಸಿಗ್ಲಿ.
Thank you so much. ನಿಮಗೂ ಕೂಡ all the best and happy new year.
ಅದರಲ್ಲೂ ಪ್ರಮುಖವಾಗಿ ಹೊಸ ವರ್ಷನ ನಮ್ ಜೊತೆ ಆಚರಿಸೋದಕ್ಕೆ ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಯ್ತು.
Thank you so much.
Thank you so much.
Thank you so much. ಖುಷಿ ಆಯಿತು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಹೊಸ ವರ್ಷದ ಸಂಭ್ರಮ. ಇನ್ನು ಹೆಚ್ಚಿನ ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.